ಬಿ ಎಸ್ ಫೋರ್ ಅಂದರೆ ಸರ್ ಎಂತ ಗೊತ್ತಾ, ಬಿ ಎಸ್ ಸಿಕ್ಸ್ ಅಲ್ಲಿ ನಮಗೆ ತುಂಬ ಪ್ರಾಬ್ಲಮ್ ಇದೆ.
ಓಕೆ
ಏಯ್ಟಿ ಲಾಕ್ ಇದೆ. ಮತ್ತೆ ಈ ಗಾಡಿನ ವಿಶೇಷ ಅಂದರೆ ಎಕ್ಸ್ಪ್ರೆಸ್ ಲೈನಲ್ಲಿ ಎಷ್ಟೋವರೆಗೆ ಎಲ್ಲ ಸಟ್ಟೆ ಇದ್ದದ್ದು.
Okay ಹ್ಮ್
Four cylinder six cylinder four cylinder ಅಲ್ಲಿ ಸ್ವಲ್ಪ ಡೀಸೆಲ್ ಕಮ್ಮಿ ಹೋಗ್ತದೆ.
ಹಾ
ಅಂದರೆ ಇದಕ್ಕೆ ಈಗ ಒಂದು ಎಂಜಾಯ್, ಮಕ್ಕಳು ಬರ್ತಾರೆ, ಕಾಲೇಜ್ ಮಕ್ಕಳು ಕೇರಳದಿಂದ, ಅವರು ಎಲ್ಲ ಎಲ್ಲ ಹಾಕೊಂಡು ಸಿಸ್ಟಮ್ ಹಾಕೊಂಡು ಡಿ ಜೆ ಮೇಲೆ ಹೋಗ್ತಾ ಹೋಗ್ತಾ ಒಂದು ಬಂಡೆ ಉಂಟು, ಅದರದ್ದೊಂದು ಕೇರ್ಫುಲ್ ಮಾಡಬೇಕು ದೊಡ್ಡ ಗಾಡಿಯವರು, ಯಾಕಂದ್ರೆ ಸ್ವಲ್ಪ ರೈಟ್ ತಗೊಂಡು ಹೋಗ್ಬೇಕು.
ಫುಲ್ ಓಕೆ ಓಕೆ ಹಾ ಓಕೆ ಹಾ ಅದ್ರದ್ದೊಂದು ಓಕೆ ದೊಡ್ಡ ಓಕೆ
ಈಗ ನಮ್ದು ಎರಡು ದಾಮೋದರಲ್ಲಿ ರೆಡಿ ಆಗ್ತಾ ಉಂಟು, ಅದೀಗ ನಾಡ್ದು ಒಂದು ಹದಿನೈದು ಹದಿನೈದು ತಾರೀಕಿಗೆ ಬರ್ತದೆ.
ಓಕೆ
ಇದ್ರ ರೈಟಿಗೆ ಹೊಡ್ಕೊಂಡು ಲೆಫ್ಟಿಗೆ ಬರಬೇಕು, ಸ್ವಲ್ಪ ಆಚೆ ಈಚೆ ಆದ್ರೆ ಕಟ್ ಆಗೋದಿಲ್ಲ ಗಾಡಿ.
ಓ ಅಲ್ವಾ?
ಒಂದು ಲಕ್ಷ ಎಂಬತ್ತು ಸಾವಿರದೆಲ್ಲ ಸಿಸ್ಟಮ್ ಇದೆ, ಲೈಟಿಂಗ್ಸ್, ಸ್ಪೀಕರ್ಸ್, ಎರಡು ಸಬ್ ಇದೆ, ಎಂಟು ಸ್ಪೀಕರ್ ಇದೆ.
ಓ ಇದ್ರಲ್ಲಿ ಹ್ಮ್ ಓಕೆ
ಇದೆಲ್ಲ ಒಂದು ಅದೇ ಒಂದು ಲಕ್ಷ ಅರವತ್ತು ಸಾವಿರ ಎಂಬತ್ತು ಸಾವಿರದ್ದು ಸಿಸ್ಟಮ್ಸ್.
ಓ ಹಾಯ್ ಹೆಲೋ ನಮಸ್ತೆ, welcome back to the channel Madhan Manipal. ಇವತ್ತು ಇದೊಂದು ಸ್ಪೆಷಲ್ ಆದಂತಹ ಎಪಿಸೋಡ್. ಏನಂತ ಹೇಳಿದ್ರೆ ಇವರದ್ದು ಫಸ್ಟ್ ಎಪಿಸೋಡ್ ಮಾಡಿದ್ದೇನೆ, ಇದು ಎರಡನೇ ಎಪಿಸೋಡ್. ಎರಡನೇ ಎಪಿಸೋಡ್ ನೊಂದಿಗೆ ಯಾಕೆ ಬಂದಿದ್ದೇನೆ ಅಂತ ಹೇಳಿದ್ರೆ, ಈ ಒಂದು ಬಸ್ ಇದೆ, ತುಂಬಾನೇ ಡಿಫ್ರೆಂಟ್ ಇದೆ. ಏನಂತ ಹೇಳಿದ್ರೆ ತುಂಬಾ ಜನರಿಗೆ ಒಂದು ಕನ್ಫ್ಯೂಸ್ ಇದೆ, ಈ ಬಸ್ ಎಲ್ಲಿ ರೆಡಿ ಆಗಿದೆ, ಹೇಗೆ ರೆಡಿ ಆಗಿದೆ, ಇದು ಹೊಸ್ತಾ ಹಳೆತಾ ಅಂತ. ಈ ಎಲ್ಲದಕ್ಕೆ ಸಹ ಉತ್ತರ ಈ ಒಂದು ವ್ಲಾಗ್ ಅಲ್ಲಿ ಇದೆ. ಬನ್ನಿ ಸರ್. ನಮಸ್ತೆ.
ನಮಸ್ತೆ ಸರ್, ಮದನ್ ಭಾಯ್, ಹಾಯ್, ಹೇಗಿದ್ದೀರಿ?
ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಿ?
ನಾವು ಸೂಪರ್.
ಹೌದಾ,
ಎರಡನೇ ಎಪಿಸೋಡ್ ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ.
Thank you.
ನಿಮ್ದು ಫಸ್ಟ್ ಎಪಿಸೋಡ್ ಆಗಿತ್ತು, ತುಂಬಾ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಕೊಟ್ಟಿದ್ದಾರೆ ಜನಗಳು.
ಹೌದೌದು, ಹಾಂ ಹಾಂ ಹೌದೌದು.
ನಿಮ್ಗೆ ಗೊತ್ತಿದೆ ಆಲ್ರೆಡಿ. ನಿಮ್ಗೆ ಸಹ ಎಲ್ಲಿಂದ ಎಲ್ಲ ಕಾಲ್ ಬಂದಿದೆ?
ಹಾಂ, ತುಂಬ ನಮಗೆ ಗಲ್ಫ್ ಕಂಟ್ರಿಯಿಂದ ಎಲ್ಲ ಫೋನ್ ಬಂದಿದೆ, ನಮಗೆ ಪರಿಚಯ ಇದ್ದವರೆಲ್ಲ ಫೋನ್ ಮಾಡಿದ್ದಾರೆ.
ಓಕೆ, <laughs> ಹಾಗಾದ್ರೆ ಒಂದು ಖುಷಿಯ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಒಂದು ವಿಡಿಯೋಸ್ ಅನ್ನು ಹೊರ ದೇಶದಿಂದ ಸಹ ನೋಡ್ತಾರೆ ಅಲ್ವಾ?
ಹಾಂ ಹ್ಞೂ ನೋಡ್ತಾರೆ, ಹೌದೌದು ಹೌದೌದು, ಖುಷಿ, ಹೌದೌದು.
ಅದೊಂದು ಖುಷಿಯ ವಿಚಾರ. ಓಕೆ, ಹೇಳಿ ಸರ್, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೇನೆ.
ಹೇಗೆ ನಡೀತಾ ಇದೆ
ಹಾಂ, ತೊಂದರೆ ಇಲ್ಲ, ನಮ್ಮದು ಅದೇ ಥರ ಬಸ್ ಫೀಲ್ಡೆಲ್ಲ, ಹಾಂ ತೊಂದರೆ ಇಲ್ಲ, ಅದೇ.
ಬಸ್ ಫೀಲ್ಡ್ ಎಲ್ಲ ಹೇಗಿದೆ? ಓಕೆ, ಬ್ರ್ಯಾಂಡ್ ನ್ಯೂ ಗಾಡಿ ಬಂದಿದೆ.
ಹೌದೌದು,
ಬ್ರ್ಯಾಂಡ್ ನ್ಯೂ ಅಂತ ಹೇಳಿದ್ರೆ ಒಂದು ಬೋಲ್ಟ್ ಇಂದ ಹಿಡಿದದ್ ಸಹ ಹೊಸ್ತೆ ಈ ಗಾಡಿ, ಏನ್ ಹಳೆತಂತ ಏನಿಲ್ಲ ಅಲ್ವಾ?
ಎಲ್ಲ ವಸ್ತು, ಹೌದು, ಎಂತ ಇಲ್ಲ ಇಲ್ಲ. ನಮ್ಮದೊಂದು ಚೆಸ್ ಮಾತ್ರ ಬಿ ಎಸ್ ಫೋರ್ ಗಾಡಿ ಬೇಕಂತ ನಾ ಹೇಳ್ತಾ ಇದ್ದೆ ನಮ್ಮ ಸೌಕರ್ ಹತ್ರ, ಒಂದು ಬಿ ಎಸ್ ಫೋರ್ ತರಬೇಕಂತ.
ಓಕೆ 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 ಹಾ
ಹಾಗೆ ಬಿ ಎಸ್ ಫೋರ್ ತಂದಿದ್ದಾರೆ. ಒಂದು ಬೆಂಗಳೂರಲ್ಲಿ ಇತ್ತು ಗಾಡಿ, ಅಲ್ಲಿಂದ ರೆಡಿ ಮಾಡಿ ಶಕ್ತಿ ಕೋಚಲ್ಲಿ ಹೊಸತೆ ಬಾಡಿ ಮಾಡಿಕೊಂಡು ನಮಗೆ ತಂದು ಕೊಟ್ಟಿದ್ದಾರೆ ಗಾಡಿ.
ಓಕೆ ಹಾ ಓಕೆ ಓಕೆ. ಏನ್ ಗೊತ್ತಾ ಸರ್, ಇದ್ರ ಒಂದು ಬಗ್ಗೆ ಹೇಳಲೇಬೇಕು.
ಹ್ಞೂ
ತುಂಬಾ ಜನ ನನ್ನ ಹತ್ರ ಕೇಳುದು, ರೇಷ್ಮಾದವರದ್ದು ಹೊಸ್ತು ಗಾಡಿ ಬಂದಿದೆ, ಹೊಸ್ತು ಗಾಡಿ ಬಂದಿದೆ.
ಹ್ಞೂ ಹ್ಞೂ
ಈವನ್ ಒಬ್ರು ಡ್ರೈವರ್ಸ್ ಹೇಳಿದ್ರು, ಅವು ಹೊಸ ಗಾಡಿ ಹೊಸ ಗಾಡಿ ಅಂತ ಹೇಳಿದ್ರು.
ಹಾಂ
ಮತ್ತೆ ನಾನು ಹೇಳಿದೆ ಅದು ಬಿ ಎಸ್ ಫೋರ್ ಗಾಡಿ.
ಹ್ಞೂ
ಹಾ, ಬಿ ಎಸ್ ಫೋರ್ ಗಾಡಿ ಹಾಗೆ ಬರ್ತದ ಅಂತ ಹೇಳಿದೆ, ಸ್ಟೇರಿಂಗ್ ನೋಡಿ ಅಂತ ಹೇಳಿದೆ, ಮತ್ತೆ ಹೌದಂತ ಹೇಳಿದ್ರು.
ಹ್ಞೂ ಹಾಂ ಗೊತ್ತಾಗಲ್ಲ ಗೊತ್ತಾಗಲ್ಲ.
ಆ, ಯಾರಿಗೆ ಸಹ ಗೊತ್ತಾಗಲ್ಲ, ಹಳೆ ಗಾಡಿ ಅಂತ ಗೊತ್ತಾಗಲ್ಲ. ಸರ್, ಬಿ ಎಸ್ ಗಾಡಿಯನ್ನು ನೀವು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್?
ಬಿ ಎಸ್ ಫೋರ್ ಅಂದರೆ ಸರ್ ಎಂತ ಗೊತ್ತಾ, ಬಿ ಎಸ್ ಸಿಕ್ಸ್ ಅಲ್ಲಿ ನಮಗೆ ತುಂಬ ಪ್ರಾಬ್ಲಮ್ ಇದೆ.
ಓಕೆ
ಏಯ್ಟಿ ಲಾಕ್ ಇದೆ, ಮತ್ತು ಪಿಕಪ್ಪು, ಮತ್ತು ಮಳೆಗಾಲದಲ್ಲಿ ತುಂಬ ಕಿರಿಕಿರಿ ಅದು. ನೀರು ಬಿದ್ದರೆ ಸೆನ್ಸರ್ ಇದಾಗೋದು, ಗಾಡಿ ರೂಟಲ್ಲಿ ಬಾಕಿ ಆಗೋದು.
ಓಕೆ
ಏನು ಕೆಲಸ ಬೇಕಾದರೂ ಅವರೇ ಬರಬೇಕು ಶೋರೂಮ್ನವರು.
ಓಕೆ
ನಾವಲ್ಲಿ ಸೈಡ್ ಇಟ್ಟು ಸುಮ್ಮನೆ ಕುತ್ಕೊಳ್ಬೇಕು. ಬಿ ಎಸ್ ಫೋರ್ ಗಾಡಿಯಲ್ಲಿ ನಮಗೆ ಅಂಥ ಕಂಪ್ಲೇಂಟ್ ಯಾವುದಿಲ್ಲ, ಆ್ಯಡ್ ಬ್ಲೂ ಹಾಕ್ಲಿಕ್ಕಿಲ್ಲ, ಅಂಥದ್ದು ಯಾವುದಿಲ್ಲ.
ಓಕೆ ಹ್ಮ್
ಗಾಡಿ ಅಂದರೆ ಗಾಡಿ ಪರ್ಫೆಕ್ಟ್. ಬಿ ಎಸ್ ಫೋರ್ ಹೇಗೆ ಹೋಗಿ ಓಡಿಸ್ಬೋದು, ಒಳ್ಳೆ ಗಾಡಿ.
ಒಳ್ಳೆ ಗಾಡಿ ಅಲ್ವಾ ಸರ್?
ಹಾಂ, ಒಳ್ಳೆ ಗಾಡಿ. ಹಾಂ,
ಇದು ರೆಡಿ ಆಗ್ಲಿಕ್ಕೆ ಎಷ್ಟು ಟೈಮ್ ತಕೊಂಡ್ರು ಅವರು?
ಇದೊಂದು ಒಂದು ತಿಂಗಳು ಸರ್, ಒಂದೊಂದು ತಿಂಗಳು ತಗೊಂಡ್ರು ಅಲ್ಲಿ ಇಟ್ಟರೆ ಅವರದ್ದೊಂದು forty days forty five days ಒಳಗೆ ಶಕ್ತಿ ಅವರದ್ದೆಲ್ಲ ಫಿನಿಶ್ ಆಗ್ತದೆ.
ಒಂದು ತಿಂಗಳಲ್ಲಿ. ಆ ಚಾಸ್ತಿ ತಕೊಂಡೋಗಿ ಎಲ್ಲ ಇಟ್ರಿ. ಓಕೆ ಸರ್, ಕಲರ್ ವಿಷಯಕ್ಕೆ ಬರೋದಾದ್ರೆ ಸೂಪರ್ ಆಗಿದೆ ಕಲರ್, ಮತ್ತೆ ಲೈಟಿಂಗ್ಸ್ ಅದಕ್ಕೆ ಬೇಕಾಗಿ.
ಹಾಂ ಹಾಂ ಕಲರನಾ? ಲೈಟಿಂಗ್ಸ್ ಅಂದರೆ ನಮ್ಮದು ಸರ್ ಅಂದರೆ ಲೈಟಿಂಗ್ಸ್ ಅಂದರೆ ನಾವು ಇಲ್ಲಿ ಮಾಡೋದು ದುರ್ಗಾಂಬ ದುರ್ಗಾಂಬ ಗ್ಯಾರೇಜ್ ಯಾವುದು ಆಂಜನೇಯ ಅಂತ ಎಲೆಕ್ಟ್ರಿಕಲ್ ಇದೆ, ರೂಪೇಶ್ ಅಂತ ಎಲ್ಲಿ ಕೊಲ್ಯದಲ್ಲಿ ಅವರು.
ಓಕೆ ಓಕೆ ಹಾ ಹಾ
ಇದೊಂದು ಒಂದು ಒಂದು ಲಕ್ಷ ಎಂಬತ್ತು ಸಾವಿರದೆಲ್ಲ ಸಿಸ್ಟಮ್ ಇದು.
ಓ ಇದ್ರಲ್ಲಿ ಹ್ಮ್
ಲೈಟಿಂಗ್ಸ್, ಸ್ಪೀಕರ್ಸ್ ಎರಡು ಸಬ್ ಇದೆ, ಎಂಟು ಸ್ಪೀಕರ್ ಇದೆ.
ಓಕೆ
ಇದೆಲ್ಲ ಒಂದು ಅದೇ ಒಂದು ಲಕ್ಷ ಅರವತ್ತು ಸಾವಿರ ಎಂಬತ್ತು ಸಾವಿರದ್ದು ಸಿಸ್ಟಮ್ಸ್ ನಾವೆಲ್ಲ ಅಲ್ಲೇ ಮಾಡಿಸೋದು.
ಓಕೆ ಓಕೆ ಅಲ್ವಾ?
ಆ ರೂಪೇಶ್ ಅವ್ರದ್ದು ವರ್ಕ್ ಹಾಗೇನೆ ಸೂಪರ್ ವರ್ಕ್.
ಓಕೆ ಹ್ಮ್ ಹಾ ಹಾ ಓಕೆ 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 ಎಲ್ಲ ಅವರದೇ.
ಲೈಟಿಂಗ್ಸ್ ಅಲ್ಲಿ ಇದು ವರ್ಕ್ ಅಲ್ಲೆಲ್ಲ ಉಂಟಲ್ಲ ಅವ್ರದ್ದೇ, ಇದೆಲ್ಲ ಅವ್ರದ್ದೇ. ಈ ಇದೆಲ್ಲ ಮಾಡ್ತಾರಲ್ಲ ಆಡಿಯಕ್ಸ್ ಎಲ್ಲ ಎಲ್ಲ ಅವರೇ ರೆಡಿ. ಆ ಮಿಕ್ಸರ್ ಹಾಕಿದ್ದು ಹಾಂ ಎಲ್ಲ ಅಲ್ಲ ಅದರಲ್ಲಿ.
ಮಿಕ್ಸರ್ ಎಲ್ಲ ಹಾಕಿದ್ದ ಅದರಲ್ಲೇ ಮಿಕ್ಸರ್ ಅಲ್ವಾ?
ಹಾಂ,
ಓಕೆ ಸರ್, ಇವಾಗ ಸೆಕೆಂಡ್ ಹ್ಯಾಂಡ್ ಗಾಡಿ ನಾವು ಬೈ ಮಾಡ್ಬೇಕಾದ್ರೆ ಯಾವ ತರ ಎಲ್ಲ ನೋಡಿ ತಕೊಳ್ಳೋದು ಸರ್ ಗಾಡಿ?
ಗಾಡಿ ಕಂಡೀಷನ್ ಮೇಲೆ ಸರ್, ಕಂಡೀಷನ್ ಮೇಲೆ ಗೊತ್ತಾಗ್ತದೆ.
ಓಕೆ ಹಾ
ನಾವೊಂದು ಚೆಸ್ ಇಡುವಾಗ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಹಾಗೆ ಸ್ವಲ್ಪ ಸ್ವಲ್ಪ ವರ್ಕ್ ಇರ್ತದೆ, ಆ ಲೈನರ ಟಯರ ಯಾವುದಾದ್ರು ಸ್ವಲ್ಪ ಸ್ವಲ್ಪ ವರ್ಕೆಲ್ಲ ಇರ್ತದೆ, ಅದೆಲ್ಲ ನಾವು ಮಾಡಿಸ್ತೇವೆ.
ಓಕೆ ಹಾ ಓಕೆ ಹಾ ಅದು
ಈ ಗಾಡಿ ಇದೇ ಥರ ಬಂದೆಲ್ಲ ರೆಡಿ ಮಾಡಿ.
ಇಂಜಿನ್ ಎಲ್ಲ ತುಂಬಾನೇ ಸ್ಮೂತ್ ಇದೆ.
ಹಾಂ ಹಾಂ ಸ್ಮೂತ್ ಇದೆ, ಹಾಂ ಇಂಜಿನೆಲ್ಲ ಒಳ್ಳೇದಿದೆ ಗಾಡಿ.
ಓಕೆ, ಅದು ಬೇರೆ ನಾನ್ ಸಹ ಡ್ರೈವ್ ಮಾಡಿ ನೋಡಿದೆ.
ಹೌದು, ನೀವು ನೋಡಿದಿರಲ್ಲ.
ಹಾ ಸಾಕ್, ತುಂಬಾ ಚೆನ್ನಾಗಿದೆ.
ಹಾಂ, ಪಿಕಪ್ ಎಲ್ಲ ಹೆಂಗೆ ಇದೆ, ಗೇರ್ ಗೇರಲ್ಲೆಲ್ಲ ಹಾಂ ಹಾಂ ಒಳ್ಳೇದಿದೆ.
ಪಿಕಪ್ ಗೇರ್ ಪಿಕಪ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಆ ನನ್ಗೆ ಹೇಗೆ ಫೀಲ್ ಆಯ್ತು ಅಂತ ಹೇಳಿದ್ರೆ, ಬ್ರ್ಯಾಂಡ್ ನ್ಯೂ ಗಾಡಿ ಓಡಿಸಿದಾನೆ ಫೀಲ್ ಆಯ್ತು. ಅಂದ್ರೆ ಶೋರೂಮ್ ಇಂದ ಬಂದ ಗಾಡಿ ತರನೇ ಫೀಲ್ ಆಯ್ತು.
ಹೌದೌದಾ, ಗಾಡಿ ಹಾಂ ಅದೇ ಥರ ಕಂಡೀಷನ್ ಅಂದರೆ ಅದೇ, ನಾವು ಎಂಥ ಕೆಲಸ ನಾವು ಹೇಳ್ತೇವೆ ಮಾಡಿ ಕೊಡ್ತಾರೆ. ಕೆಲಸದ ವಿಷಯದಲ್ಲಿ ಏನು ಟೆನ್ಷನ್ ಇಲ್ಲ.
ಓಕೆ ಅಲ್ವಾ
ಹಾಂ, ಒಂದು ಫೋನ್ ಮಾಡಿ ಹೇಳಿದ್ರೆ ಈ ಥರ ಈ ಥರ ಆಯ್ತು ಅಂದರೆ ಹಾಂ ಮಾಡಿಸಿ, ಹಾಂ ಎಲ್ಲ ಮಾಡಿಸ್ಕೊಡ್ತಾರೆ.
ಎಲ್ಲ. ಓಕೆ ಸರ್, ಕಲರ್ ವಿಷಯ ಬರೋದಾದ್ರೆ ಹೇಗೆ ಸರ್, ಯಾರು ಚಾಯ್ಸ್ ಮಾಡಿದ್ರು?
ಇದು ಅಹಮದ್ ಬೈ, ಅಹಮದ್ ಬೈ ಎಲ್ಲ ಅವರೇ.
ಅಹಮದ್ ಭಾಯ್. ಓಕೆ, ಅವರದ್ದೇ ಅಲ್ಲ ಪ್ಲಾನಿಂಗ್.
ಎಲ್ಲ ಯಾವುದು ನಮ್ಮದು ನೈಟ್ ಗಾಡಿ, ಯಾವುದು ರೂಟ್ ಗಾಡಿ, ಯಾವುದು ಎಲ್ಲ ರೆಡಿ ಆಗ್ತಾ ಉಂಟು.
ಓಕೆ
ಈಗ ನಮ್ಮದು ಎರಡು ದಾಮೋದರಲ್ಲಿ ರೆಡಿ ಆಗ್ತಾ ಉಂಟು.
ಓಕೆ
ಅದೀಗ ನಾಡ್ದು ಒಂದು ಹದಿನೈದು ಹದಿನಾರು ತಾರೀಕಿಗೆ ಬರ್ತದೆ.
ಬರ್ತದೆ.
ಅದು ಈಗ ಪೈಂಟಿಂಗ್ ಚಾಯ್ಸ್ಗೆ ಹೋಗಿದ್ದಾರೆ. ಎಲ್ಲ ಪೈಂಟ್ ಚಾಯ್ಸ್ ಎಲ್ಲ ಅವ್ರದ್ದೇ.
ಓಕೆ, ಅದೇ ಅವರದ್ದೇ ಅಲ್ಲ.
ನಮ್ಮ ದೊಡ್ಡ ಸೌಕರ್ ಅಂದರೆ ಅವರು ಜಾಸ್ತಿಯಾಗಿ ಆ ಸೈಡ್ ಇರೋದು, ಎಲ್ಲಿ ಬೆಂಗಳೂರು ಅವ್ರದ್ದಂದರೆ ಅಲ್ಲಿ ಐವತ್ತು ಗಾಡಿ ಹೋಗ್ತಾ ಉಂಟು ನಾರ್ತ್ ಸೈಡಲ್ಲಿ.
ಓಕೆ ಹಾ ನಾರ್ತ್ ಸೈಡ್ ಅಲ್ಲಿ. ಹಾ ಆ ಸೈಡ್ ಎಲ್ಲ ಅವ್ರು ನೋಡ್ಕೊಳ್ತಾರೆ.
ಹಾಗಾಗಿ ಸ್ವಲ್ಪ ಅವ್ರು ನೋಡ್ಕೊಡ್ತಾರೆ, ಇಲ್ಲಿವರು ನೋಡ್ಕೊಳ್ತಾರೆ ಎಲ್ಲ.
ಓಕೆ ಹ್ಮ್ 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 ಶಕ್ತಿ ಕರೂರ್ ಅಲ್ಲ ಇದು?
ಇದಂದರೆ ಹೌದು, ಶಕ್ತಿ ಕರೂರು.
ಹಾ ಓಕೆ
ಇದಂದರೆ ಬಾಡಿಗೆ ನನ್ನ ಲೆಕ್ಕದಲ್ಲಿ ಒಂದು ತರ್ಟಿ ಫೈವ್ ಹೋಗ್ಬೋದು, ತರ್ಟಿ ಫೈವ್ ತರ್ಟಿ ಫೈವ್ ತನಕ ಹೋಗ್ಬೋದು.
ಹಾ, ತರ್ಟಿ ಫೈವ್ ತನಕ ಹೋಗ್ಬೋದು. ಓಕೆ, ಮಾಮೂಲಿ ತರ್ಟಿ ತರ್ಟಿ ಫೈವ್ ತನಕ ಹೋಗ್ತದೆ.
ಹ್ಞೂ, ತರ್ಟಿ ಫೈವ್ ತನಕ ಹೋಗ್ಬೋದು. ಹಾಂ
ಓಕೆ ಸರ್, ಇದು ಬಿ ಎಸ್ ಫೋರ್ ತುಂಬಾ ಜನ ಇಷ್ಟಪಡ್ತಾರೆ, ಬಿ ಎಸ್ ಫೋರ್ ಮತ್ತೆ B S three.
ಹಾಂ,
Sir mileage ಎಷ್ಟು ಬರುತ್ತೆ ಇದು?
ಇದು ಒಂದೇ ಮೂರರಿಂದ ನಾಲ್ಕು ನಾಲ್ಕು.
ಹಾ, ಮೂರರಿಂದ ನಾಲ್ಕು.
ಹಾಂ
ಓಕೆ, ಇವಾಗ ಸಿಕ್ಸ್ಗೆ ಕಂಪೇರ್ ಮಾಡಿದ್ರೆ ಈಗ Okay ಹ್ಮ್
ಹಾಂ, ಸಿಕ್ಸ್ ಅಂದರೆ ಫೋರ್ ಸಿಲಿಂಡರ್ ಬರ್ತದೆ. Four cylinder six cylinder. Four ಸಿಲಿಂಡರಲ್ಲಿ ಸ್ವಲ್ಪ ಡೀಸೆಲ್ ಕಮ್ಮಿ ಹೋಗ್ತದೆ.
ಹಾ
ಅಂದರೆ ಇದಕ್ಕೆ ಈಗ ಒಂದು ನಾನು ಎರಡು ಟ್ರಿಪ್ ಇನ್ನೂರ ನಲವತ್ತು ಕಿಲೋಮೀಟರ್ ಅಂದರೆ ನನಗೆ ಆರು ಸಾವಿರ ಡೀಸೆಲ್ ಹೋಗ್ತದೆ.
ಓಕೆ
ಆರು ಸಾವಿರ ಆರು ಸಾವಿರ ಅಂದರೆ ನಮಗೆ ಅದು ಫೋರ್ ಸಿಲಿಂಡರ್ ರನ್ ಮಾಡಿದರೆ ಐದು ಸಾವಿರದ ಆರುನೂರು, ಐದು ಸಾವಿರದ ಐನೂರು, ಅಂದರೆ ಐನೂರು ರೂಪಾಯಿ ಡಿಫ್ರೆನ್ಸ್.
ಓಕೆ ಹಾ
ಅದೇ ಅದಕ್ಕಿಂತ ಇದು ಕಂಫರ್ಟಬಲ್.
ಹಾ ಕಂಫರ್ಟೇಬಲ್ ಇದೆ.
ಆಯ್ತಾ? ಅದು ಸ್ವಲ್ಪ ಗೇರ್ ಪಿಕಪ್ ಇಲ್ಲ, ಸ್ಲೋ ಗಾಡಿ, ಮತ್ತೆ ಬ್ರೇಕ್ ಒಂದು ಕಾಲು ಕೊಟ್ಟರೆ ಮತ್ತೆ ಗಾಡಿ ಸ್ವಲ್ಪ ಲೇಟ್ ಇದು ಮಾಡೋದು.
ಓಕೆ ಹಾ ಹಾ ಹೌದು ಹೌದು ಹೌದು, ಲೇಟ್ ಹೇಳ್ತದೆ.
ಇದೆಲ್ಲ ಹಂಗೆ ಅಲ್ಲ, ಇದು ಬಂದಂಗೆ ಒಂದು ಮೈನಸ್ ಮಾಡ್ತಾ ಹೋಗ್ತಾ ಇರ್ತದೆ.
ಹಾ ಕೂಡಲೇ. ಖಂಡಿತ ಸರ್, ಯಾಕೆ ಹೇಳಿದ್ರೆ ಇದು ನಾನು ಸಹ ಡ್ರೈವ್ ಮಾಡಿ ನೋಡಿದೆ, ಖುಷಿ ಆಯ್ತು
ಹಾಂ, ಈ ಗಾಡಿ ನಾನು ಬಿ ಎಸ್ ಫೋರಲ್ಲಿ ತುಂಬ ಗಾಡಿ ಓಡಿಸಿದ್ದೇನೆ, ಓಡಿಸಿಲ್ಲ ಅಂತ ಬಿ ಎಸ್ ಫೋರಲ್ಲಿ ಓಡಿಸಿದ್ದೀನಿ. ಇಂಥ ಗಾಡಿ ಯಾವುದಿಲ್ಲ ಇದರಲ್ಲಿ ಸಿಕ್ಕಿದ ಗಾಡಿ.
ಅಲ್ ಅಲ್ವಾ?
ಈ ಗಾಡಿ ಈ ಗಾಡಿ ವಿಶೇಷ ಅಂದರೆ ಎಕ್ಸ್ಪ್ರೆಸ್ ಲೈನಲ್ಲಿ ಎಷ್ಟೋವರೆಗೆ ಎಲ್ಲ ಸಟ್ಟೆ ಇದ್ದದ್ದು, ಬ್ಲೇಡ್ ಸಟ್.
ಓಕೆ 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 ಓ
ಇದರಲ್ಲಿ ಬೆಲೂನ್ ಇದೆ. ರೇಷ್ಮಾದಲ್ಲಿ ಫಸ್ಟ್ ಬಂದದ್ದು ಎಕ್ಸ್ಪ್ರೆಸ್ಸಿಗೆ ಬೆಲೂನ್ ಗಾಡಿ, ಬೆಲೂನ್ ಗಾಡಿ.
ಓ ಓಕೆ ಸೆಟ್ ಇಲ್ಲ.
ಇದರಲ್ಲಿ ಬೆಲೂನ್ ಸಟ್ಟಿಲ್ಲ. ಹಾ, ಮತ್ತೆ ನಿಮಗೆ ಹೋಗ್ಬೇಕಾದ್ರೆ ಕಂಫರ್ಟಬಲ್, ಹೆಂಗೆ ಬೇಕಾದ್ರೂ ಹೋದ್ರು ಸಣ್ಣ ಸಣ್ಣ ಹಂಸ ಎಲ್ಲ ಹೊಡೆದ್ರು ಗೊತ್ತಾಗೋದಿಲ್ಲ.
ಓಕೆ ಹಾ ಓಕೆ ಗೊತ್ತಾಗುದಿಲ್ಲ, ಕಂಫರ್ಟ್ ಇರ್ತದೆ ಒಳಗಡೆ.
ಹಾ, ಜನರಿಗೆ ಕುತ್ಕೊಂಡಲ್ಲಿ ಆ ಇದಾಗುದು, ಲಾಗಿಯುದು ಅದು ಯಾವುದೂ ಇಲ್ಲ.
ಓಕೆ, ಹಾಗಾದ್ರೆ ಇದು ಫಸ್ಟ್ ಬೆಲೂನ್ ಗಾಡಿ ಅಂತ ಹೇಳ್ಬೋದು.
ನಿಮ್ದು ಆ ಬೆಲೂನ್ ಗಾಡಿ ರೇಷ್ಮಾದಲ್ಲಿ ರೂಟ್ ಬಿಟ್ಟ ಗಾಡಿ ಬೆಲೂನ್ ಗಾಡಿ ಇದೆ ಆ ಎಕ್ಸ್ಪ್ರೆಸ್ ಲೈನಿಗೆ ಫಸ್ಟ್ ಗಾಡಿ.
ಹಾ ಓಕೆ, ಎಕ್ಸ್ಪ್ರೆಸ್ ಲೈನ್ ಅಲ್ಲಿ ಫಸ್ಟ್ ಗಾಡಿ.
ಹಾ ಹಾ, ಇದರಲ್ಲಿ ಯಾವುದು ನಿಮ್ಗೆ ಸಟ್ ತರ ಕಡ್ಕು ಕಡ್ಕು ಸೌಂಡ್ ಬರುವುದು, ಹೀಗೆ ಟರ್ನ್ ಮಾಡುವಾಗ ಗಾಡಿ ಒಗ್ಗಲಾಗುದು, ಇದು ಯಾವುದೂ ಇಲ್ಲ.
ಓಕೆ ಅಲ್ವಾ? ಓಕೆ, ಏನಿಲ್ಲ ಅಲ್ಲ.
ಗೊತ್ತೇ ಆಗುದಿಲ್ಲ. ಹೋದ ಪ್ಯಾಸೆಂಜರ್ ಕುತ್ಕೊಂಡಿದ್ದೇ ಗೊತ್ತಾಗುದಿಲ್ಲ, ಎಷ್ಟೇ ಸ್ಪೀಡ್ ಹೋಗ್ಲಿ ಗೊತ್ತೇ ಆಗುದಿಲ್ಲ.
ಓಕೆ ಅಲ್ವಾ?
ಹಾ
ಆ ತರ ಎರಡು ಟೈಪ್ ಬರ್ತದೆ, ಒಂದು ಬೆಲೂನ್ ಬರುತ್ತೆ, ಒಂದು ಓಕೆ.
ಹಾ, ಬೆಲೂನ್ ಬರ್ತದೆ, ಒಂದು ಬ್ಲೇಡ್ ಸೆಟ್ ಬರ್ತದೆ.
ಬೆಲೂನ್ ಎಲ್ಲ ಜಾಸ್ತಿಯಾಗಿ ನಮ್ದು ನೈಟ್ ಬಸ್ಗೆ.
ನೈಟ್ ಗಾಡಿಗೆ ಯೂಸ್ ಮಾಡುದು, ನೈಟ್ ಬಸ್ಸಲ್ಲಿ ನಮ್ಮ ಎಲ್ಲ ನೈಟ್ ಗಾಡಿಯಲ್ಲಿ ಅದೇ ತರ.
ಓಕೆ
ಆದ್ರೆ ಒಂದು ಎಕ್ಸ್ಪ್ರೆಸ್ಗೆ ಅಂತ ರೇಷ್ಮಾದಲ್ಲಿ ಬಂದದ್ದು ಗಾಡಿ ಬೆಲೂನ್.
ಓಕೆ, ಹಾಗಾದ್ರೆ ಈ ಜಾಸ್ತಿ ಇದು ಸಹ ರೆಡಿ ಮಾಡ್ಬೋದು, ಯಾವುದು ನೈಟ್ ಬಸ್ ಸರ್ ಈ ಜಾಸ್ತಿ ಸರ್ ರೆಡಿ ಸರ್.
ಆದ್ರೆ ನೈಟ್ ನೈಟ್ಗೆ ರೆಡಿ ಮಾಡ್ಬೋದು, ಟೂರಿಸ್ಟ್ಗೆ ರೆಡಿ ಮಾಡ್ಬೋದು.
ಮತ್ತೆ ಬಲೂನ್ ಅಂತ ಹೇಳಿದ್ರಲ್ಲ, ಅದು ಡ್ರೈವಿಂಗ್ ಮಾಡ್ಬೇಕಾದ್ರೆ ನಿಮ್ಗೆ ಫೀಲ್ ಆಗ್ತದ ಸರ್ ಅದು ನಿಮ್ಗೆ?
ಹಾ ಹಾ, ಒಳ್ಳೇದು ಇದು, ನಿಮ್ಗೆ ಗೊತ್ತಾಗುದಿಲ್ಲ.
ಹಾ
ಗಾಡಿ ಈಗ ನೀವು ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇರುವಾಗ ನಮ್ದೆಲ್ಲ ಹಂಪ್ಸ್ ಉಂಟು, ಒಂದು ಗಾಡಿ ನಿಮ್ದು ಗೇಟಲ್ಲಿ ತಿರುಗಿಸುವಾಗ ನಮ್ದು ಸಟ್ಟಾದ್ರೆ ಗಾಡಿ ಹಿಂಗೆ ಒಗ್ಗಲಾಗ್ತದೆ.
ಹಾ ಓಕೆ ಓ ಆ ಹಾ ಆ ಥರ ಏನೂ ಆಗುದಿಲ್ಲ.
ಇದರಲ್ಲಿ ಏನು ಗೊತ್ತಾಗುದಿಲ್ಲ, ಗಾಡಿ ಸ್ವಲ್ಪ ಜಾರ್ಕೊಂಡು ಸೀದಾ ಹೋಗ್ತಾ ಇರ್ತದೆ. ಆ ಪ್ಯಾಸೆಂಜರ್ ಕೂತ್ಕೊಂಡ್ರು ಗೊತ್ತಾಗುದಿಲ್ಲ. ಪ್ಯಾಸೆಂಜರ್ ಹೇಳ್ತಾರೆ ನಮ್ಗೆ, ನಿಮ್ಮ ಬರುವಾಗ ಗೊತ್ತೇ ಆಗುದಿಲ್ಲ, ಗಾಡಿ ಅಲ್ಲಾಡೋದಿಲ್ಲ, ಆ ಥರ ಹೇಳ್ತಾರೆ.
ಓಕೆ ಓಕೆ ಓ ಆ ಥರ ಎಲ್ಲ ಇರ್ತದೆ.
ಕೆಲವು ಜನ ನಮ್ಮ ಕಂಡಕ್ಟರ್ ಹತ್ರ ಕಮೆಂಟ್ಸ್ ಮಾಡಿದ್ದಾರೆ, ಹಾ ಗೊತ್ತಾಗುದಿಲ್ಲ ನಿಮ್ಮ ಗಾಡಿಯಲ್ಲಿ ಹಾಗೆ ಹೀಗೆ ಅಂತ.
ಹೌದಾ? ಓಕೆ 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 ಹಾಗೆ ಸರ್.
ಹಾ,
ಮತ್ತೆ ನೀವು ಟೂರಿಸ್ಟ್ ಗಾಡಿಗೆ ಸಹ ಹೋಗ್ತೀರಾ? ಟೂರಿಸ್ಟ್ ಪ್ಲೇಸಿಗೆ ಹೋದಾಗ ಹೇಗಿರುತ್ತೆ ಸರ್ ನಿಮ್ಮ ಅನುಭವ ಅಲ್ಲೆಲ್ಲ?
Super sir.
ಅಲ್ವಾ?
ಹಾ, ನಮಗೆ ಅಂದರೆ ಇಲ್ಲಿ ಈಗ ನಾವು ದಾಂಡೇಲಿ, ಗೋವಾ ಈ ಎಲ್ಲ ಹೋಗ್ತೇವೆ ಟೂರಿಸ್ಟಲ್ಲಿ, ನಮ್ಮದೇ tourist ಉಂಟು.
ಹೇಗೆ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತೀರಿ? Okay ಓಕೆ
ಅದರಲ್ಲಿ ಹೋಗುವಾಗ ನಾವು ನೈಟ್ ಪಿಕಪ್ ಮಾಡಿಕೊಂಡು ಎಂಜಾಯ್.
full okay ಓಕೆ
ಮಕ್ಕಳು ಬರ್ತಾರೆ, ಕಾಲೇಜ್ ಮಕ್ಕಳು ಕೇರಳದಿಂದ, ಅವರು ಎಲ್ಲ ಎಲ್ಲ ಹಾಕೊಂಡು ಸಿಸ್ಟಮ್ ಹಾಕೊಂಡು ಡಿ ಜೆ ಎಲ್ಲ ಎಂಜಾಯ್ ಮಾಡ್ತಾ ಇರ್ತಾರೆ.
ಹಾ
ನಮಗೂ ಒಳ್ಳೇದಾಗ್ತದೆ, ನಮಗೆ ಖುಷಿ ಆಗ್ತದೆ.
ಎಂಜಾಯ್ ಮಾಡ್ತಾ ಇರ್ತಾರೆ, ನಿಮಗೆ ಸಹ ಖುಷಿ ಆಗ್ತದೆ.
ವಾಟರ್ ಆಕ್ಟಿವಿಟೀಸ್, ಗೋವಾ ಬೀಚ್ ಅಲ್ಲ, ಅದರದ್ದೊಂದು ಟೂರೇ ಫಂಟಾಸ್ಟಿಕ್ ಅದು.
ಹಾ ಓಕೆ ಹಾ, ಒಳ್ಳೆ ಒಳ್ಳೆ ಆಗ್ತದೆ ಸರ್.
ಹಾಂ,
ನೀವು ಲಾಂಗೆಸ್ಟ್ ಅಂತ ಹೇಳಿದ್ರೆ ಎಲ್ಲಿಗೆ ಹೋಗಿದ್ದೀರಿ ಸರ್ ನೀವು?
ಯಾರು?
ನೀವು ಅಂದಾಜಿ?
ನಾನು ತುಂಬ ಕಡೆ ಹೋಗಿದ್ದೇನೆ, ಬಾಂಬೆ, ಗೋವಾ, ದಾಂಡೇಲಿ, ಮತ್ತು ಇದು ಹೈದ್ರಾಬಾದ್ ಆ ಸೈಡ್ ಹೋಗಿದ್ದೇನೆ.
ಹಾ ಓಕೆ. ಹಾ ಓ, ಜಾಸ್ತಿ ಅಂತ ಹೇಳಿದ್ರೆ ಹೈದರಾಬಾದ್.
ಹೈದ್ರಾಬಾದ್ ಆಚೆ ಎಲ್ಲ ಹೋಗಿದ್ದೇನೆ.
ಹೈದರಾಬಾದ್ ಎಲ್ಲ ಹೋಗ್ಬೇಕಾದ್ರೆ ಡಬಲ್ ಡ್ರೈವರ್ ಇರ್ತಾರಾ?
ಹಾಂ, ಇರ್ತಾರೆ ಇರ್ತಾರೆ.
ಹಾ, ತುಂಬಾ ಡಿಸ್ಟೆನ್ಸ್ ಜಾಸ್ತಿ ಇದೆಯಲ್ಲ ಹಾಗೆ.
ಹಾಂ, ಜಾಸ್ತಿ ಜಾಸ್ತಿ ಇರ್ತೇನೆ. ದಾಂಡೇಲಿ ಗೋವಾ ಎಲ್ಲ ನಾವು ಸಿಂಗಲೇ ಹೋಗುದು.
ಓಕೆ, ಹಾಗೆ.
ಹಾಂ, ಸಿಂಗಲ್ ಹೋಗ್ತೇವೆ, ಅದೇನು ತೊಂದರೆ ಇಲ್ಲ.
ಓಕೆ.
ರಾತ್ರಿ ಹೋಗಿ ಬೆಳಗ್ಗೆ ಇರುವುದಲ್ಲ. ವಾಟರ್ ಆಕ್ಟರ್ಸಲ್ಲಿ ಗಾಡಿ ನಿಲ್ಲಿಸಿದ್ರೆ ನಿದ್ರೆ ಮಾಡಲಿಕ್ಕೆಲ್ಲ ಸಾಯಂಕಾಲವರೆಗೆಲ್ಲ ಸಿಗ್ತದೆ.
ಹಾ, ದಾಂಡೇಲಿ. ಓಕೆ, ಒಳ್ಳೆ ಆಗ್ತದೆ ಸರ್.
ಹ್ಞೂ,
ನೀವು ಚಿಕ್ಕ ಗಾಡಿ ಬಿಟ್ಟು ದೊಡ್ಡ ಗಾಡಿಗೆ ಬರ್ಬೇಕಾದ್ರೆ ನಿಮ್ಗೆ ಕೂಡಲೇ ಸೆಟ್ ಆಗುತ್ತಾ ಸರ್ ಗಾಡಿ ಎಲ್ಲ?
ಇಲ್ಲ, ಒಂದು ಐದು ಕಿಲೋಮೀಟ್ರ್, ಐದು ಕಿಲೋಮೀಟ್ರ್ ಸ್ವಲ್ಪ ಕಷ್ಟ ಆಗ್ತದೆ ಅಷ್ಟೇ, ಮತ್ತೆ ಸೆಟ್ ಆಗ್ತದೆ.
ಹಾ, ಓಕೆ, ಮತ್ತೆ ಸೆಟ್ ಆಗ್ತದೆ.
ಹಾಂ, ಐದು ಕಿಲೋಮೀಟ್ರ್ ಹೋಗುವವರೆಗೆ ಮಾತ್ರ.
ಹಾ, ಸ್ವಲ್ಪ ಒಂದು.
ಮೊದಲಂದ್ರೆ ನಾನು ಎಲ್ಲ ಗಾಡಿ ಓಡಿಸ್ತಾ ಇದ್ದದ್ದು ಅದೇ ದೊಡ್ಡ ಗಾಡಿ.
ಹಾ
ಕೊಯ್ನೂರಲ್ಲಿ ಬಂದ ನಂತರ ನಾನು ಒಂದು ಸಣ್ಣ ಗಾಡಿ ಇತ್ತು ನನ್ನ ಹತ್ರ, ಮಾರ್ಕೋಪೋಲೋ, ಕೊಯ್ನೂರು ಗಾಡಿ ಮಾರ್ಕೋಪೋಲೋ ಇತ್ತು.
ಓಕೆ ಓಕೆ.
ಅದೊಂದು ಎರಡು ಮೂರು ವರ್ಷ ಓಡಿಸ್ತಿದ್ದೆ ಸಣ್ಣ ಗಾಡಿ.
ಹಾ ಹಾ
ಅನಂತರ ಅವ್ರದ್ದು ದೊಡ್ಡ ಗಾಡಿಯೆಲ್ಲ ಓಡಿಸ್ತಾ ಇದ್ದೆ.
ಓಕೆ.
ಹಾಂ, ಅದಕ್ಕಿಂತ ಮೊದಲು ನಾನು ಇರುವಾಗಲೇ ಎಲ್ಲ ದೊಡ್ಡ ಗಾಡಿ ಇದ್ದದ್ದು,
ಗಾಡಿ ಓಡಿಸ್ಲಿಕ್ಕೆ ದೊಡ್ಡ ಗಾಡಿ ಚೆನ್ನಾಗಿರುತ್ತೆ ಅಲ್ವಾ?
ಸಣ್ಣ ಗಾಡಿ. ಹಾಂ, B S three, B S four.
ಸ್ವಲ್ಪ. Okay
ನನಗೆ ಇದು ಹದಿನಾಲ್ಕು ಹದಿನೈದು ವರ್ಷದ ಗೊತ್ತಿರುವ ಗಾಡಿ B S three, B S four ಅದೆಲ್ಲ ಒಳ್ಳೆ ಗಾಡಿ.
okay okay ಸರ್, ನೀವು ಬಸ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು ಸಾಧಾರಣ?
ನಾನು ಅದೇ ಹದಿನಾಲ್ಕು ಹದಿನೈದು ವರ್ಷ ಆಯ್ತು.
ಹದಿನಾಲ್ಕು ಹದಿನೈದು ವರ್ಷ.
ಹಾಂ,
ಬಸ್ಸಿಗೆ ಬಂದದ ಅಥವಾ ಬೇರೆ ಗಾಡಿಯಲ್ಲಿ ಇತ್ತ ಫಸ್ಟಿಗೆ?
ಇಲ್ಲ ಇಲ್ಲ, ಬಸ್ಸಿಗೆ ಬಂದೆ ಎರಡು ಸಾವಿರದ ಎಂಟು ಹತ್ತರಲ್ಲಿ ಬಂದಿದ್ದೇನೆ.
ಓಕೆ.
ಹಾಂ,
ನೀವು ಎಷ್ಟು ಗಂಟೆಗೆ ಏಳ್ತೀರಾ ಸರ್ ಬೆಳಗ್ಗೆ?
ಬೆಳಗ್ಗೆ ನಾನೊಂದು ಐದು ಐದುವರೆಗೆ ಏಳ್ತೇನೆ.
ಐದುವರೆಗೆ ಎದ್ದು ಎಲ್ಲಿಂದ ಬರ್ಬೇಕು ನಿಮಗೆ?
ನಾನು ಕಾಪುಯಿಂದ ಇಲ್ಲಿ ಪಂಪಿಗೆ ಬರ್ತೇನೆ.
ಹಾ, ಕಾಪುಯಿಂದ ಬಂದು ಇಲ್ಲಿ ಪಂಪಿಗೆ ಬರ್.
ನಾನಂದ್ರೆ ಗಾಡಿ ಅಂದರೆ ನಾನು ಬೇಗ ಬರ್ತೇನೆ, ಏಳು ಗಂಟೆಯಲ್ಲಿ ಕಾಪಿಂದ ಹೊರಟು ಏಳು ಕಾಲು ಏಳು ಇಪ್ಪತ್ತು ಇಲ್ಲಿ ಬರ್ತೇನೆ.
ಹಾ ಓಕೆ.
ನನಗೆ ಅಂದ್ರೆ ಮೊದಲಿಂದ ಒಂದು ಅಭ್ಯಾಸ, ಅರ್ಧ ಗಂಟೆ ಮೊದಲು ಗಾಡಿ ಹತ್ರ ಬರಲಿ.
ಹಾ
ನನಗೆ ಬಿಡಲಿಕ್ಕೆ ಎಂಟು ಎಂಟುಗೆ ಗಾಡಿ, ಎಂಟಕ್ಕೆ ಉಡುಪಿಯಲ್ಲಿ ಬಿಡಲಿಕ್ಕೆ ಅರ್ಧ ಗಂಟೆ ಮೊದಲು ಬಂದು ಟೈರ್ ಎಲ್ಲ ಚೆಕ್ ಮಾಡಿಕೊಂಡು, ನೀರೆಲ್ಲ ಚೆಕ್ ಮಾಡಿಕೊಂಡು, ಆಯಿಲ್ ಎಲ್ಲ ಚೆಕ್ ಮಾಡಿಕೊಂಡು ಮತ್ತೆಲ್ಲ ಮಾಡಿ ಗಾಡಿ ತೆಗೆಯುದು.
ಓಕೆ, ಎಂಟು ಎಂಟಕ್ಕೆ. ಹಾಂ, ಓಕೆ ಓಕೆ ಓಕೆ. ಫಸ್ಟಿಗೆ ಬಂದ ನಂತರ ನಾವು ಆಯಿಲ್ ನೋಡಬೇಕಲ್ಲ.
ಆಯಿಲ್ ನೋಡೋದು. ಹಾಂ ಹಾಂ ಹೌದು, ಆಯಿಲ್ ನೀರು ಇದೆಲ್ಲ ನೋಡಿ ಎಲ್ಲ ಚೆಕ್ ಮಾಡಿ ಎಲ್ಲ ಇದು ಮಾಡೋದು.
ಹಾಂ, ಓಕೆ, ಕಡಿಮೆ ಆಗ್ತದೆ ಕೆಲವೊಮ್ಮೆ. ಹಾಂ, ಓಕೆ.
ಹಾಂ
ಮತ್ತೆ ನಂತರ ಏನಿದ್ರು ನಿಮ್ಮದು ಸ್ಟಾರ್ಟ್ ಆಗ್ತದೆ ಅಲ್ವಾ?
ಹಾಂ, ಮತ್ತೆ ನಮ್ಮದು ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಮತ್ತೆ ಸೀದಾ ಸ್ಟ್ಯಾಂಡಿಗೆ.
ಓಕೆ ಸರ್, ಮತ್ತೆ ಉಡುಪಿಯಿಂದ ಎಷ್ಟು ಗಂಟೆಗೆ ಬಿಡ್ತದೆ ಗಾಡಿದು?
ಎಂಟು ಎಂಟಕ್ಕೆ ಎಂಟು ಎಂಟಕ್ಕೆ ಎಂಟು ಗಂಟೆ ಎಂಟು ನಿಮಿಷಕ್ಕೆ.
ಎಂಟು ಎಂಟಕ್ಕೆ ಬಿಡ್ತದೆ. ಓಕೆ. ಹಾಂ, ಎಷ್ಟು ಟ್ರಿಪ್ ಆಗ್ತದೆ ಸರ್ ಇದು ಗಾಡಿ?
ನಂದು ಎರಡು ಟ್ರಿಪ್ಪು, ನಾಲ್ಕು ಸಿಂಗಲ್.
ಹಾಂ ಹಾಂ, ಎರಡು ಟ್ರಿಪ್.
ಇಲ್ಲಿಂದ ಉಡುಪಿಯಿಂದ ಮಂಗಳೂರಿಗೆ, ಮಂಗಳೂರಿಂದ ಉಡುಪಿ, ಉಡುಪಿಯಿಂದ ಮಂಗಳೂರು, ಮಂಗಳೂರಿಂದ ಉಡುಪಿ.
ಓಕೆ ಓಕೆ ಸರ್, ಇವಾಗ ಕಟ್ಪಾಡಿಯ ರೋಡಿನ ವಿಚಾರಕ್ಕೆ ಬರುವುದಾದ್ರೆ ಸರ್ ಹೇಗೆ ಆಗ್ತದೆ ಸರ್?
ಹಾಂ,
ತುಂಬಾನೇ ಟ್ರಾಫಿಕ್ ಇರ್ತದೆ.
ಟ್ರಾಫಿಕ್ ಇರ್ತದೆ ಹಾಗೆ ಅಂದರೆ ಬ್ಲಾಕ್ ಅಂತ ಆಗುದಿಲ್ಲ, ಬ್ಲಾಕ್ ಅಂತ ಆಗುದಿಲ್ಲ.
ಓಕೆ. ಹಾಂ,
ಈಗ ನಾರ್ಮಲ್ ಆಗಿದೆ, ಸ್ವಲ್ಪ ಸೀಸನ್ ಅಲ್ಲಿ ಕಷ್ಟ ಆಗ್ತದೆ.
ನಾರ್ಮಲ್ ಆಗಿ. ಹಾಂ, ಇನ್ನು ಸೀಸನ್ ಬಂದರೆ
ಇನ್ನು ಸೀಸನ್ ಜನವರಿ ಮಾ ಫೆಬ್ರವರಿ ಮಾರ್ಚಲ್ಲೆಲ್ಲ ಸ್ವಲ್ಪ ಕಷ್ಟ, ಅಂದರೆ ವೆಹಿಕಲ್ ಜಾಸ್ತಿ ಆಗ್ತದೆ.
ಹಾಂ ಸ್ವಲ್ಪ ಕಷ್ಟ ಆಗ್ತದೆ. ಹೌದು, ವೆಹಿಕಲ್ ಜಾಸ್ತಿ.
ಈಗ ಅಂತದ್ದು ಟ್ರಾಫಿಕ್ ಜಾಮ್ ಆಗುದು ಆ ಥರ ಇಲ್ಲ, ಪಾಸ್ ಆಗ್ತಾ ಉಂಟು.
ಓಕೆ
ಅಂದರೆ ಅಲ್ಲಿ ಈ ಕಟ್ಟಿಂಗ್ ಎಲ್ಲ ಬಂದ್ ಮಾಡಿದ್ದಾರೆ, ಹಾಗಾಗಿ ಎಲ್ಲ ಕ್ಲೀನ್ ಪಾಸ್ ಆಗ್ತಾ ಉಂಟು.
ಓಕೆ, ಎಲ್ಲ ತೊಂದರೆ ಇಲ್ಲ, ಏನು ಟೆನ್ಷನ್ ಇಲ್ಲ ಅಲ್ವಾ?
ಟೈಮಿಂಗ್ಸ್ ವಿಚಾರದಲ್ಲಿ ಏನು ಟೆನ್ಷನ್ ಇಲ್ಲ ಅದರಲ್ಲಿ, ಇಲ್ಲ. ಅಂದರೆ ಈಗ ಫೆಬ್ರವರಿ ಮಾರ್ಚಲ್ಲಿ ಹೇಳಲಿಕ್ಕೆ ಆಗುದಿಲ್ಲ, ಸೀಸನ್ ಅಲ್ಲಿ ಓಡಾಡ್ತಾ ಇರ್ತಾರೆ, ಸೀಸನ್, ಮಕ್ಕಳಿಗೆ ರಜೆ, ಹಾಗೆ ಟೈಮ್ಗೆಲ್ಲ ವೆಹಿಕಲ್ ಎಲ್ಲ ಜಾಸ್ತಿ ಆಗ್ತದೆ, ಹಾಗೆಲ್ಲ ಬ್ಲಾಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಮದುವೆ ಸೀಸನ್ ಮಕ್ಕಳಿಗೆ ರಜೆ. ಓಕೆ, ಆಗ್ತದೆ ಸರ್. ಇದ್ರ ಗೇರ್ ಎಷ್ಟು ಬರುತ್ತೆ ಸರ್? ಇದು ಮಾಮೂಲಿ seven gear ಮಾಮೂಲಿ.
ಇದು seven gear sir, seven gear ಮಾಮೂಲಿ ಸೆವೆನ್ ಗೇರ್ ಬರುತ್ತೆ, ಸೆವೆನ್ ಗೇರ್ ಬರುತ್ತೆ.
ಇವಾಗ ಬಿ ಎಸ್ ಸಿಕ್ಸ್ ಅಲ್ಲಿ ಸಹ ಸೆವೆನ್ ಬರುತ್ತೆ, ಪ್ರತಿಯೊಂದು ಸೆವೆನ್ ಬರುತ್ತೆ. ಓಕೆ ಸರ್, ಇದರ ಟಾಪ್ ಸ್ಪೀಡ್ ಬಂದ್ಬಿಟ್ಟು ಎಷ್ಟು? ಇದು ಲಾಕ್ ಇದೆಯಾ ಗಾಡಿ?
ಯಾವುದು ಇದು ಎಂಬತ್ತು ಲಾಕ್ ಇತ್ತು.
ಹಾ, ಇದಕ್ಕೆ ಸಹ ಲಾಕ್ ಮಾಡಿದ್ದಾರೆ.
ಹ್ಞೂ ಹಾಂ, ಇದು ಏಯ್ಟಿ ಲಾಕ್ ಇತ್ತು.
ಹಾ, ಲಾಕ್ ಅದ್ರ.
ಹಾಂ, ತೆಗೆಯೋದಾದರೆ ನಮ್ಮದು ಒನ್ ಟ್ವೆಂಟಿವರೆಗೆ
ಹಾ, ಬಸ್ ನಿಜವಾಗಿ ಒನ್ ಟ್ವೆಂಟಿ ತನಕ ಹೋಗ್ತದೆ ಅಲ್ವಾ, ಲಾಕ್ ತೆಗೆದ್ರೆ?
ಹೋಗ್ತದೆ ಹೋಗ್ತದೆ. ಹ್ಞೂ ಹೌದು, ಹೆಚ್ಚಾಗಿ ಯಾರು ಈಗ ತೆಗೆಯುವುದಿಲ್ಲ, ಯಾಕಂದರೆ ಮಿನಿಮಮ್ ಲಾಕ್ ಇರುತ್ತದೆ, ಅದು ವಾರಂಟಿ ಎಲ್ಲ ಇರ್ತದೆ, ಅದಕ್ಕೆ ಯಾರಿಗೆ ತೆಗಿಲಿಕ್ಕೆ ಹೋಗುದಿಲ್ಲ, ಅದರಲ್ಲೇ ಓಡಿಸ್ತಾರೆ.
ಓಕೆ, ಹೆಚ್ಚಾಗಿ ಎಲ್ಲ ಪ್ರತಿಯೊಂದು ಲಾಕೇ ಇರುತ್ತೆ. ಹೌದು, ಅಂದ್ರೆ ವಾರಂಟಿ ಎಲ್ಲ ಸಿಗ್ತದೆ. ಹಾ, ಅದರಲ್ಲೇ ಓಡಿಸ್ತಾರೆ, ಟೈಮಿಂಗ್ ಎಲ್ಲ ಸಾಕಾಗುತ್ತೆ ಅಲ್ವಾ?
ಹ್ಞೂ ಸಾಕಾಗ್ತದೆ.
ಓಕೆ, ಹಾ, ಬ್ಲಾಕ್ ಆದ್ರೆ ಸ್ವಲ್ಪ ಕಷ್ಟ ಆಗುತ್ತೆ.
ಬ್ಲಾಕ್ ಆದರೆ ಕಷ್ಟ ಕಷ್ಟ ಆಗ್ತದೆ ಅಷ್ಟೇ.
ಓಕೆ ಸರ್, ನಿಮ್ದು ಫೇವ್ರೇಟ್ ಆದಂತಹ ಕಂಪನಿ ಯಾವ್ದು sir? Leyland, Tata, Bharat Benz, Eicher?
Leyland ಲೈಲ್ಯಾಂಡ್ ಅಂದರೆ ನಾನು ಸ್ಟಾರ್ಟಿಂಗಿಂದ ನಾನು ಲೈಲ್ಯಾಂಡ್ ಓಡಿಸ್ತಿದ್ದದ್ದು.
ಯಾಕೆ ಸರ್ ಅದು? ಓಕೆ,
ನಾನು ಹೇಳಿದಲ್ಲ, ಕೊಯ್ನೂರಲ್ಲಿ ಒಂದು ಟಾಟಾ ಮಾರ್ಕೋಪೋಲೋ ಇತ್ತು.
ಹಾ,
ಹಾಂ, ಮಾರ್ಕೋಪೋಲೋ ಕೊಯ್ನೂರು ಗಾಡಿ ಓಡಿಸ್ತಾ ಇದ್ದೆ.
ಓಕೆ,
ಓಕೆ, ಆದರೆ ಡೆಲಿಕೇಟ್ ಯಾವುದು ನಿಮ್ಮದು ಟಾಟಾ.
ಟಾಟಾ ಅಲ್ವಾ?
ಹಾಂ, ಒಂದು ಐಟಮ್ ಬೇಕಾದರೆ ಸಿಗುವುದಿಲ್ಲ ಸರಿಗಟ್ಟು ಹಾಗೆ.
ಓ ಓಕೆ, ಹಾ
ಮತ್ತು ಲೈಲ್ಯಾಂಡಲ್ಲಿ ಹಾಗೆ ಅಲ್ಲ, ಇದು ಒಂದು ಇದು ಇದ್ದಂಗೆ, ಆಣೆ ಇದ್ದಂಗೆ. ಹಾಂ, ಅವ್ರದ್ದು ಬ್ರೇಕ್ ಆಗಲಿ ಯಾವುದು ಇದಕ್ಕಿಲ್ಲ, ಎಲ್ಲಿ ಓಡಿದಲ್ಲಿ ನಿಲ್ತದೆ ಗಾಡಿ.
ಹಾ ಅಲ್ವಾ, ಒಂದು ಗೆರೆ ಹಾಕಿ ನಿಲ್ಸ್ಬೋದು ಅಲ್ವಾ, ಪಿಕಪ್ ಹಾಗೆ ಹಾಗೆ.
ಹ್ಞೂ ನಿಲ್ಲಿಸ್ಬೋದು. ಹಾಂ, ಪಿಕಪ್ ಹಾಗೇನೆ. ಹಾಂ,
ಆ, ಹಾಗಾದ್ರೆ ನಿಮ್ದು ಫೇವ್ರೇಟ್ ಆದಂತಹ ಗಾಡಿ ಲೈಲ್ಯಾಂಡ್ ಮುಂಚೆಯಿಂದ ಸಹ.
ಲೈಲ್ಯಾಂಡ್, ಅಶೋಕ್ ಲೈಲ್ಯಾಂಡ್. ಹ್ಞೂ
ನೀವು ಕಾಲೇಜಲ್ಲಿ ಮಾಡಿದ್ದು, ಸ್ಕೂಲಲ್ಲಿ ಮಾಡಿದ್ದು?
ಸ್ಕೂಲು ಕಾಪು.
ಕಾಪಲ್ಲಿ.
ಹ್ಞೂ
ಅವಾಗ ಇಂಟ್ರೆಸ್ಟ್ ಇತ್ತಾ, ನೀವು ಬಸ್ ಎಲ್ಲ ನೋಡ್ತಾ ಇದ್ರ?
ಅಲ್ಲ, ನಮ್ಮ ಹತ್ರ ಗಾಡಿ ಇತ್ತು ಸರ್, ನಮ್ಮದೆಲ್ಲ ಮನೆಯಲ್ಲಿ ಆಟೋ ಕಾರೆಲ್ಲ ಇತ್ತು.
ಹಾ, ಯಾವ್ದು ಗಾಡಿ ಇತ್ತು? ಹಾ, ಓಕೆ, ಅದ್ರಲ್ಲೆಲ್ಲ ನೀವು?
ಹಾಂ, ನಮ್ಮ ಅದರೆಲ್ಲ ನಾನು ಓಡಿಸ್ತಾ ಇದ್ದೆ. ಆಗ ನಾನು ಸಣ್ಣವ, ಆಗ ರಿಕ್ಷಾ ಓಡಿಸ್ತಾ ಇದ್ದೆ, ಕಾರ್ ಓಡಿಸ್ತಾ ಇದ್ದೆ.
ಹಾ, ಓಕೆ. ಸಣ್ಣ ಇರ್ಬೇಕಾದ್ರೆ ನಿಮ್ಮ ಫೇವ್ರೇಟ್ ಬಸ್ ಯಾವ್ದು ಸರ್?
ಹಾಂ ಹಾಂ
ಸಣ್ಣ ಇರ್ಬೇಕಾದ್ರೆ ಒಬ್ಬೊಬ್ರದ್ದು ಒಂದೊಂದು ಫೇವ್ರೇಟ್ ಇರುತ್ತೆ. ನಮ್ದು ಹಾಗೆ ವಿಶಾಲ್, ದುರ್ಗಂಬ, ಅವಾಗೆಲ್ಲ ಆ ತರದ ಗಾಡಿ ಎಲ್ಲ.
ಹಾಂ ಹೌದೌದು.
ಅವಾಗ ನಿಮ್ದು ಫೇವ್ರೇಟ್ ಯಾವ್ದು?
ಅವರಾಗೆಲ್ಲ ನಮಗೆ ಫೇವ್ರೇಟ್ ಗಾಡಿ ನಮ್ದು ಇಲ್ಲಿ ಇದಿತ್ತು, ಯಾವುದು ಗೊತ್ತಾ, ಕೊಯ್ನೂರು ಗಾಡಿಯೆಲ್ಲ ಹೋಗ್ತಾ ಇತ್ತು.
ಹಾ,
ಅದರಲ್ಲಿ ಕೊಯ್ನೂರು ಒಂದು ಎರಡು ಕಲರ್ ಗಾಡಿ ಇತ್ತು, ಅದು ನಮಗೆ ಫೇವ್ರೇಟ್ ಕಲರ್.
ಓಕೆ, ಹಾ ಹಾ
ಈಗ ಅದೇ ಕಲರ್ ಮಾಡಿದ್ದಾರೆ, ಅದು ಗಂಗೂಲಿ ಹೋಗ್ತಾ ಆ ಗಾಡಿ.
ಹಾ, ಓ, ಆ ಗಾಡಿ ಫೇವ್ರೇಟ್ ಅಲ್ವಾ?
ಹ್ಞೂ ಫೇವ್ರೇಟ್ ಗಾಡಿ. ಹಾಂ,
ತುಂಬಾ ಜನ ಒಬ್ಬೊಬ್ರದ್ದು ಒಂದೊಂದು ಆಸೆ ಇರುತ್ತೆ.
ಆಸೆ ಹೌದು.
ಹಾಗೆ ನಿಮ್ದು ಫೇವ್ರೇಟ್ ಗಾಡಿ ಹಾಗಾದ್ರೆ ಕೊಯ್ನೂರ್ ಅವಾಗ.
ಹ್ಞೂ ಹಾಂ,
ಓಕೆ, ಫಸ್ಟ್ ಡೇ ಫಸ್ಟ್ ಬಸ್ಸಿಗೆ ಬರ್ಬೇಕಾದ್ರೆ ಯಾವ ತರ ಆಯ್ತು ನಿಮ್ಮ ಅನುಭವ?
ಫಸ್ಟಿಗೆ ಅಂದರೆ ನಾನು ಡೈರೆಕ್ಟಾಗಿ ಎಕ್ಸ್ಪ್ರೆಸ್ ಬರಲಿಲ್ಲ, ನಾನು ಲೋಕಲ್ ಬಸ್ಸಲ್ಲಿ ಮಾಡ್ತಾ ಇದ್ದೆ.
ಓಕೆ, ಹಾ
ಲೋಕಲ್ ಬಸ್ಸಲ್ಲಿ ಮಾಡುವಾಗ ಸ್ವಲ್ಪ ಫಸ್ಟಿಗೆ ಕಷ್ಟ ಆಯಿತು, ಮಂಗಳೂರು ಡೈರೆಕ್ಟ್ ಅಲ್ಲ, ಸ್ವಲ್ಪ ಒಂದು ಒಂದು ವಾರ ಕಷ್ಟ ಆಯಿತು, ಮತ್ತೆ ಸೆಟ್ ಆಯಿತು.
ಹಾ, ಹೌದು, ಹ್ಮ್, ಸೆಟ್ ಆಯ್ತು.
ಟೈಮಿಂಗ್ ಸೆಟ್ ಆದರೆ ಆಯಿತು ಅದರಲ್ಲಿ.
ಓಕೆ ಸರ್, ನೀವು ಡ್ರೈವಿಂಗ್ ಕ್ಲಾಸಿಗೆ ಹೋಗಿ ಕಲ್ತದ ಹೀಗೆ ನೋಡಿ ಕಲ್ ನೋಡಿ ಕಲ್ ಓಕೆ, ನಿಮ್ಗೆ ಗುರು ಅಂತ ಇದ್ದಾರೆ ಯಾರಾದ್ರು?
ಇಲ್ಲ ಇಲ್ಲ, ಹೀಗೇನೆ ನಾವು ಯಾವ ಗಾಡಿ ಡ್ರೈವಿಂಗ್ ಕ್ಲಾಸಲ್ಲಿ ಕಲ್ತಿದ್ದು. ಹಾಂ,
ಜಸ್ಟ್ ಮುಂಚೆ ಎಲ್ಲ ಸ್ವಲ್ಪ ಕೇಳ್ತಾ ಇದ್ರು, ಆ ತರ ಯಾರಾದ್ರೂ ಇದ್ದಾರ?
ಇಲ್ಲ, ನಾನು ಯಾರ ಹತ್ರ ಕೇಳಿ ಕಲೀಲಿಲ್ಲ.
ಹಾ, ನೋಡಿ.
ನಮ್ಮದರಲ್ಲಿ ಆಟೋದಿಂದ ಸ್ಟಾರ್ಟ್ ಆಗಿದೆ ಕಾರ್, ಕಾರಿಂದ ನಮ್ಮ ಪಕ್ಕದ ಮನೆಯಲ್ಲಿ ಫೋರ್ ಹಂಡ್ರೆಡ್ ಸೆವೆನ್ ಟೆಂಪೋ ಇತ್ತು ನಮ್ಮ ಫೋರ್ ಹಂಡ್ರೆಡ್ ಸೆವೆನ್ ಅದು ನಿಮ್ಮದು ಮೀನಿನ ವ್ಯಾಪಾರದವರು.
ಹಾ ಹಾ ಓಕೆ. ಹಾ ಹೌದು. ಓಕೆ.
ಅವರದ್ದು ಗಾಡಿನ ಯಾರು ತೊಳಿತಾ ಇರುವಾಗ ನಾವೆಲ್ಲ ಒಟ್ಟಿಗೆ ಹೋಗಿ ಸಣ್ಣವಾಗ ಇಂಟ್ರೆಸ್ಟ್ ಆಗ ಗಾಡಿ ತೊಳೆಯೋದಂದ್ರೆ.
ಹಾ ಓಕೆ ಓಕೆ ಓಕೆ. ಹಾ
ಆಗ ತೊಳಿತಾ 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 ಹಿಂದೆ ಮುಂದೆ ಇಡ್ತಾ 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 ಆ ಗಾಡಿಯಲ್ಲಿ ಡ್ರೈವಿಂಗ್ ಮಾಡ್ಲಿಕ್ಕೆ ಶುರು ಮಾಡಿದೆ ಫೋರ್ ಹಂಡ್ರೆಡ್ ಸೆವೆನಲ್ಲಿ.
ಹ್ಮ್ ಓಕೆ. ಹಾ
ಆಚೆ ಈಚೆ ಹೋಗ್ತಾ ಇತ್ತು, ಮತ್ತೆ ಅಲ್ಲಿ ಇಲ್ಲಿ ಎಲ್ಲ ಹೋಗೋದು, ಅಲ್ಲಿ ಅಂದ್ರೆ ಒಂದು ಸೆಟ್ ಆಯಿತು.
ಓಕೆ.
ಅದರಲ್ಲಿ ಆದ ನಂತರ ಬಸ್ಸಿಗೆ ಬಂದೆ, ಬಸ್ಸಿಗೆ ಬರಬೇಕಂತ ಬಸ್ಸಲ್ಲಿ ಲೋಕಲ್ ಬಸ್ಸಲ್ಲಿ ಮಾಡಿದೆ.
ಹಾ ಹ್ಮ್
ಆಗ ನಮ್ಮದು ಯಾವುದು ನಿಮ್ಮದು ಇವರದ್ದು ಡೀಸೆಂಟ್ ಅಂತ ರಜಾಕ್ ಬೈಯದ್ದು, ಹಾಂ ಅವರದ್ದೊಂದು ಲೋಕಲ್ ಬಸ್ ಇತ್ತು, ಅದರಲ್ಲಿ ಮಾಡಿದೆ.
ಹಾ ಡೀಸೆಂಟ್. ಓಕೆ, ಗೊತ್ತು ಗೊತ್ತು. ಹೌದು. ಓಕೆ.
ಅದರಲ್ಲಿ ಮಾಡಿ ಮಾಡಿ ಒಂದು ಸಮಯದ ನಂತರ ಮೂಕಾಂಬಿಕೆಗೆ ಹೋದೆ.
ಹ್ಮ್ ಹಾ
ಮೂಕಾಂಬಿಕಾ ಮೂಕಾಂಬಿಕಾದಲ್ಲಿ ಡ್ಯೂಟಿ ಮಾಡ್ತಾ ಮಾಡ್ತಾ ಕಡೆಗೆ ಕೊಯ್ನೂರಿಗೆ, ಕೊಯ್ನೂರಿನವ್ರು ತಗೊಂಡ್ರು, ಮನೋಹರ್ ಪರ್ಮಿಟು ಗಾಡಿ ಅವ್ರು ತಗೊಂಡ್ರು.
ಹಾ
ಮತ್ತು ಅವ್ರ ಹತ್ರ ನಾನೊಂದು ಎಂಟು ವರ್ಷ ಅವ್ರ ಹತ್ರ ಇದ್ದೆ ಡ್ಯೂಟಿ ಮಾಡ್ತಾ.
ಹಾ ಅವ್ರ ಹತ್ರ. ಓಕೆ ಸರ್, ಇದರ ಟ್ಯಾಕ್ಸ್ ಎಲ್ಲ ಎಷ್ಟು ಬರುತ್ತೆ ಸರ್?
ಟ್ಯಾಕ್ಸ್ ಅಂದರೆ ಸರ್ ಇದರಲ್ಲಿ ದೊಡ್ಡ ಗಾಡಿಗೆ ಒಂದು ತರ್ಟಿ ಫೋರ್ಟಿ ಏಯ್ಟ್ ಹಿಂಗೆ ಬರ್ತದೆ.
ಹಾಂ thirty forty ಹಾಂ forty eight thousand.
Forty eight forty eight ಬರ್ತದೆ, ಹಾಂ ಫೋರ್ಟಿ ಏಯ್ಟ್ ಹಿಂಗೆ ಬರ್ತದೆ ಮೂರು ತಿಂಗಳಿಗೊಮ್ಮೆ.
ಓಕೆ, ಅದು ಮೂರು ತಿಂಗಳಿಗೆ ಒಮ್ಮೆನಾ? ಪ್ರತಿ ಮೂರು ತಿಂಗಳಿಗೊಮ್ಮೆ ಪೇ ಮಾಡಬೇಕು ಅಲ್ವಾ?
ಹಾಂ ಪೇ ಮಾಡಬೇಕು
ಮತ್ತೆ ಇನ್ಶೂರೆನ್ಸ್ ಎಲ್ಲ ಅದು ವರ್ಷಕ್ಕೊಮ್ಮೆ ಅಲ್ಲ?
ವರ್ಷಕ್ಕೊಮ್ಮೆ.
ಇನ್ಶೂರೆನ್ಸ್ ಸಾಧಾರಣ ಎಷ್ಟು ಬರುತ್ತೆ ಸರ್?
ಎಷ್ಟು ಎಂಬತ್ತು ಅರವತ್ತು ಹಿಂಗೆಲ್ಲ ಬರ್ತದೆ.
ಹಾ ಎಂಬತ್ತು ಅರವತ್ತು ಎಲ್ಲ ಬರುತ್ತೆ.
ಹ್ಞೂ
ಓಕೆ. ಒಂದು ಹೊಸ ಬಸ್ಸಿಗೆ ನಿಮ್ಮ ಪ್ರಕಾರ ಒಂದು ಎಷ್ಟಾಗುತ್ತೆ ಸರ್?
ಹೊಸ ಬಸ್ ಅಂದರೆ ನಮಗೆ ಒಂದು ಮೂವತ್ತೈದು ಒಂದು ಅದೇ ಒಂದು ಟೋಟಲ್ ಒಂದು ಹದಿನೆಂಟು ಮೂವತ್ತೈದು
ಚಾಸಿಗೆ ಒಂದು ಎಷ್ಟಾಗುತ್ತೆ? ಹಾ ಹದಿನೆಂಟು ಮೂವತ್ತೈದು.
ಮೂವತ್ತೈದು ಹಾಗೆ ಬರ್ತದೆ.
ಓಕೆ, ಒಂದು ಐವತ್ತರ ತನಕ ಬರ್ತದೆ ಎಲ್ಲ ಮಾಡಿಫೈ ಎಲ್ಲ ಸೇರಿ ಅಲ್ವಾ?
ಐವತ್ತರ ತನಕ ಬರ್ತದೆ ಎಲ್ಲ ಮಾಡಿಫೈ ಎಲ್ಲ. ಹಾಂ ಅದೇ ಜಾಸ್ತಿ ಅದು ಹಾಕೋದಾದರೆ, ಮಾಡಿಫೈ ಮಾಡೋದಾದರೆ ಎಕ್ಸ್ಟ್ರಾ ನಮ್ಗೆ ಈ ಥರ ಮಾಡಿದ್ದು ಇದೆಲ್ಲ ಎಕ್ಸ್ಟ್ರಾ, ಇದೆಲ್ಲ ಎಕ್ಸ್ಟ್ರಾ ಹಾಂ ಎಕ್ಸ್ಟ್ರಾ ಆಗ್ತದೆ.
ಆ ಎಕ್ಸ್ಟ್ರಾ. ಹಾ ಇದೆಲ್ಲ ಓಕೆ, ಇದೆಲ್ಲ ನಮ್ದು ಎಕ್ಸ್ಟ್ರಾ ಅಲ್ವಾ?
ಹ್ಞೂ
ಓಕೆ ಸರ್, ನಿಮ್ದು ಫೇವ್ರೇಟ್ ಆದಂತಹ ಕೋಚ್ ಯಾವುದು ಸರ್? ಇವಾಗ ಶಕ್ತಿ, ಪಿ ಟಿ ಮತ್ತೆ ತುಂಬಾನೇ ಇದೆ, ನಿಮ್ಮ ಫೇವ್ರೇಟ್ ಶಕ್ತಿ?
ಶಕ್ತಿ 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 ಅಂದರೆ ಫಿನಿಶಿಂಗ್ ಒಳ್ಳೆ ಉಂಟು.
ನೀವು ಹೆಚ್ಚಾಗಿ ಓಡಿಸಿದ್ದು ಶಕ್ತಿನಾ? ಹಾ, ಯಾಕೆ ಸರ್ ಶಕ್ತಿ? ಓಕೆ.
ಎರಡನೇದು ಲೈಟ್ ವೆಯ್ಟ್
ಗಾಡಿ ನಮ್ಗೆ ಓಡಿಸ್ಬೇಕಾದ್ರೆ ಸ್ವಲ್ಪ ಹೆವಿ ಇದ್ರೆ ನಮ್ಗೆ ಸ್ವಲ್ಪ ಗೊತ್ತಾಗ್ತದೆ, ಕಷ್ಟ ಆಗ್ತದೆ.
ಗಾಡಿ. ಹಾಂ ಹೆವಿ ಇದೆ ಸ್ವಲ್ಪ. ಮೊದಲೆಲ್ಲ ಡಿ ವಿ ಅನ್ನೋದು ಇದೆಲ್ಲ ಇದು ಸ್ವಲ್ಪ ಹೆವಿ ಬಾಡಿ ಗಟ್ಟಿ.
ಓಕೆ. ಹಾ ಹಾ
ಆದರೆ ಇದರಲ್ಲಿ ಅಂತಂದರೆ ಲೈಟ್ ವೆಯ್ಟ್ ಬಾಡಿ ಮತ್ತು ಓಡಿಸ್ಲಿಕ್ಕೆಲ್ಲ ಗಾಡಿ ಒಳ್ಳೆಯದು.
ಓಕೆ. ಹಾ ಚೆನ್ನಾಗಿರುತ್ತೆ.
ಶಕ್ತಿ ಹಾಂ
ನಮ್ ಕಡೆ ಹೆಚ್ಚಾಗಿ ಶಕ್ತಿ ಗಾಡಿ ಅಲ್ವಾ?
ಶಕ್ತಿಯ ಗಾಡಿ ಇರೋದು. ಅವ್ರು ಅವ್ರ ಫಿನಿಶಿಂಗ್ ಕೆಲಸ ಎಲ್ಲ ಒಳ್ಳೆ ಕರೆಕ್ಟ್
ನಮ್ದು ನಮ್ಮ ಕೋಸ್ಟಲ್ ಏರಿಯಾದಲ್ಲಿ ಶಕ್ತಿ ಕೋಚ್ ಜ ಹ್ಮ್ ಹಾ ತಮಿಳ್ನಾಡಲ್ಲಿ.
ಎಲ್ಲ ಅಲ್ಲೇ ಮಾಡೋದು ತಮಿಳ್ನಾಡಲ್ಲೇ. ಹ್ಞೂ ಕರೂರಲ್ಲೇ ಮಾಡಿ ತರೋದು.
ಓಕೆ
ಅಂದರೆ ಶಕ್ತಿ ಜಾಸ್ತಿಯಾಗಿ ಶಕ್ತಿ ಕೋಚೆ ಈಗೆಲ್ಲ ಬಂದಿದೆ ಎಮ್ ಜಿ ಮತ್ತು ನಿಮ್ಮದು ಪಿ ಟಿ ಅಲ್ಲಿ ಮಾಡೋರೆಲ್ಲ ಅಲ್ಪ ಎಲ್ಲ ಮಾಡೋರೆಲ್ಲ ಮಾಡ್ತಾರೆ.
ಅಲ್ವಾ? ಹೌದು, ಆಲ್ಫಾ ಅಲ್ಲ, ಕೆಲವೊಂದು ಅದು ಒಬ್ಬೊಬ್ಬರು ಒಂದೊಂದು ಆಸೆ, ಒಬ್ರದ್ದು ಅಲ್ಲಿ ಇಡ್ತಾರೆ, ಪಿ ಟಿ ಅಲ್ಲಿ ಇಡ್ತಾರೆ, D V N D V N ಇವಾಗ ತುಂಬಾ ಕಡಿಮೆ ಆಗಿದೆ ಅಲ್ವಾ?
ಹ್ಞೂ ಹಾಂ ಸರ್, ಹೌದು, ಪಿ ಟಿಯಲ್ಲಿ ಇರ್ತಾರೆ. D V N ಕಡಿಮೆ ಇದೆ, ಕಡಿಮೆ ಇದೆ. ಮೊದಲೆಲ್ಲ ಫೇಮಸ್ ಅದು D V N ಬಾರ್ ಹಾಂ ಗಟ್ಟಿ ಬಾಡಿ.
ಹೌದು, D V N ಅಂತ ಹೇಳಿದ್ರೆ ಭಾರಿ ಗಟ್ಟಿ. ಹಾ ಮತ್ತೆ ಒಂದು ಅದ್ರ
ಇದೊಂದು ಮೂರು ವರ್ಷ ನಾಲ್ಕು ವರ್ಷ ಓಡಿಸಿದ್ರೆ ಅದೊಂದು ಆರು ವರ್ಷ ಓಡಿಸ್ಬೋದು.
ಹಾ ತುಂಬಾ ಜನ ಹೇಳ್ತಾರೆ ಡಿ ವಿ ಎನ್ ಗಟ್ಟಿ ಬಾಡಿ.
ಹಾಂ ಒಳ್ಳೆ ಗಟ್ಟಿ ಬಾಡಿ. ಹ್ಞೂ
ಸರ್, ನೀವು ಆಗುಂಬೆ ರೂಟಲ್ಲಿ ಗಾಡಿ ಓಡಿಸಿದ್ರ ಸರ್?
ಆಗುಂಬೆ ರೂಟಲ್ಲಿ ಓಡಿಸ್ತೇನೆ, ಸಣ್ಣ ಗಾಡಿ ಓಡಿಸ್ತೇನೆ.
ಸಣ್ಣ ಗಾಡಿ ಓಡಿಸಿದ್ರ ಓಡಿಸಿದ್ರ ಸರ್?
ಹಾಂ ರೋಸಿ ರೋಸಿ ಒಳ್ಳೇದು.
ಹೇಗಿರುತ್ತೆ ಸರ್? <laughs> ಆ ಅನುಭವವನ್ನು ಸ್ವಲ್ಪ ಹೇಳಿ ಸರ್ ಘಾಟ್ ಸೆಕ್ಷನ್ ಅಲ್ಲಿ.
ರೋಜ್ ಬರ್ತೇನೆ. ಹಾಂ, ಘಾಟಿ ಸೆಕ್ಷನಲ್ಲಿ ಬ್ಲಾಕ್ ಆದ್ರೆ ಮಾತ್ರ ಕಿರಿಕಿರಿ, ಇಲ್ಲಾದ್ರೆ ಹೋಗ್ತಾ ಇರುತ್ತೆ.
ಹಾ ಹಾ ನಿಮ್ಗೆ ಯಾವ್ದು ಖುಷಿ ಅಂತ ಆಯ್ತು ಸರ್? ಅದು ಒಳ್ಳೆ ಆಯ್ತಾ, ಇದು ಒಳ್ಳೆ ಆಯ್ತಾ ಆ ರೂಟ್?
ಆ ರೂಟಲ್ಲಿ ಮಾಡಿದ್ದೇನೆ ನಾನು, ತೊಂದರೆ ಇಲ್ಲ, ಕಿರಿಕಿರಿ ಇಲ್ಲ.
ಹಾ ಓಕೆ.
ಒಂದು ಘಾಟಿ ಸೆಕ್ಷನಲ್ಲಿ ಬ್ಲಾಕ್ ಆದ್ರೆ ಅದು ಮಾತ್ರ ಕಿರಿಕಿರಿ, ಮತ್ತೆ ಯಾವುದಿಲ್ಲ.
ಹಾ ಅಂದ್ರೆ ಅಲ್ಲಿ ಕಾಂಪಿಟಿಷನ್ ಇರಲ್ಲ ಅಷ್ಟು, ಯಾಕೆ ಹೇಳಿದ್ರೆ late time ಎಲ್ಲ ಲೇಟ್ ಇರುತ್ತೆ ನಮ್ಮಷ್ಟಿಗೆ.
ಇಲ್ಲ ಇಲ್ಲ ಇಲ್ಲ, late late time ಟೈಮ್ ಎಲ್ಲ ಗಾಡಿ ಎಲ್ಲ ಅದೇ ಬರುವ ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ, ಅದೇನು ಕಿರಿಕಿರಿ ಇಲ್ಲ.
ಹಾ ಆ ತರ ಏನಿದಿಲ್ಲ ಅಲ್ವಾ ಸರ್?
ಇಲ್ಲ,
ಅಲ್ಲಿ ಒಂದು ತಿರುವು ಯಾವ್ದೋ ಒಂದು ತುಂಬಾನೇ ರಿಸ್ಕ್ ಅಂತ ಹೇಳ್ತಾರೆ ಅಲ್ಲ, ಎಷ್ಟನೇ ಸರ್ ಅದು?
ಅದು ಏಳನೇ, ಅದು ಅದು ಏಳನೇ, ಅದು ಅದು ಸ್ವಲ್ಪ ಸಣ್ಣದು ತಿರುವು, ಕಟ್ಟಿಂಗ್ ಕಟ್ಟಿಂಗ್ ಆಗಲ್ಲ.
ಯಾಕೆ ಸರ್ ಅದು? ಆ ಅಂದ್ರೆ ಕಟ್ಟಿಂಗ್ ಎಲ್ಲ ಆಗಲ್ಲ. ಅದು ಕೆಲವರು ಹೇಳ್ತಾರೆ ನಾವು ತಿರುಗಿಸ್ಬೇಕಾದ್ರೆ ಸ್ವಲ್ಪ ಜಡ್ಜ್ಮೆಂಟ್ ತಪ್ಪಿದ್ರೆ ಮತ್ತೆ ಗಾಡಿ ಕಟ್ ಆಗುದಿಲ್ಲ ಹೇಳ್ತಾರೆ, ಅದೇ ಟರ್ನ್ ಅಲ್ಲಿ ಬರ್ಬೇಕು ಹೇಳ್ತಾರೆ.
ಹೌದು, ಕಟ್ ಆಗುದಿಲ್ಲ ಅದು, ಅದೇ ಟರ್ನಲ್ಲಿ. ಅದು ಅದೇ ಏಳನೇ ತಿರುವು ರೈಟಿಗೆ ಹೊಡ್ಕೊಂಡು ಲೆಫ್ಟಿಗೆ ಬರಬೇಕು, ಸ್ವಲ್ಪ ಆಚೆ ಈಚೆ ಆದ್ರೆ ಕಟ್ ಆಗುದಿಲ್ಲ ಗಾಡಿ.
ಅದು ಏಳನೇ ತಿರುವು. ಓ ಅಲ್ವಾ?
ಹಾ,
ಓಕೆ. ಎಸ್ ವೀಕ್ಷಕರೇ ನೋಡ್ಬೋದು ನೋಡಿ, ಏಳನೇ ತಿರುವು ಸ್ವಲ್ಪ ಕೇರ್ಫುಲ್ ಕೇರ್ಫುಲ್ ಅಲ್ಲಿ ಇರ್ಬೇಕಂತೆ. ಆ, ಯಾಕೆ ಹೇಳಿದ್ರೆ ಅಲ್ಲಿ ಸಡನ್ನೇ ಬಸ್ ಕಟ್ ಆಗಲ್ಲ. ಆ, ನಾವು ಕಾರ್ನವರು ಬಸ್ ಮೇಲೆ ಬರ್ಬೇಕಾದ್ರೆ ನಾವು ಸ್ವಲ್ಪ ನಿಲ್ಸ್ಬೇಕು.
ಮೇಲೆ ಹೋಗುವಾಗ ಒಂದು ಬಂಡೆ ಉಂಟು,
ಆ ಮೇಲೆ ಹೋಗ್ಬೇಕಾದ್ರೆ ಬಂಡೆ ಉಂಟು.
ಬಂಡೆ ಒಂದು ಲೆಫ್ಟ್ ಸೈಡಲ್ಲಿ ಮೇಲೆ ಹೋಗ್ತಾ ಹೋಗ್ತಾ ಒಂದು ಬಂಡೆ ಉಂಟು, ಅದರದ್ದೊಂದು ಕೇರ್ಫುಲ್ ಮಾಡಬೇಕು ದೊಡ್ಡ ಗಾಡಿಯವರು, ಯಾಕಂದ್ರೆ ಸ್ವಲ್ಪ ರೈಟ್ ತಗೊಂಡು ಹೋಗ್ಬೇಕು.
ಓಕೆ. ಹಾ ಅದ್ರದ್ದೊಂದು. ಓಕೆ, ದೊಡ್ಡ. ಹಾ ರೈಟ್ ತಗೊಳ್ಬೇಕಾದ್ರೆ ಬಂಡೆ ತಾಗ್ತದೆ.
ಲೆಫ್ಟ್ ಬಂದ್ರೆ ಬಂಡೆ ತಾಗ್ತದೆ, ಸ್ವಲ್ಪ ರೈಟಲ್ಲಿ ಪಾಸ್ ಆಗ್ತದೆ.
ಓ ಆ ಆ ತರ ಅಲ್ವಾ?
ಹಾ, ಅದು ನಿಮ್ದು ಬುಲೆರೋ ಮಹೇಂದ್ರ ಪಿಕಪ್ ಎಲ್ಲ ಈ ಕೋಲಿ ಗಾಡಿ ಎಲ್ಲ ಬರ್ತದಲ್ಲ, ಅದಕ್ಕೆಲ್ಲ ಜಾಸ್ತಿ ತಾಗ್ತದೆ.
ಓಕೆ. ಹೌದು.
ಅದು ಹೈಟ್ ಇರ್ತದೆ, ಹೈಟ್ ಇರ್ತದೆ.
ಆ, ಅದು ಸ್ವಲ್ಪ ಬಾಡಿ ಹೈಟ್ ಇರ್ತದೆ ಸ್ವಲ್ಪ ಇದು.
ಹಾ, ಬಾಕ್ಸ್ ಕಟ್ಲಿಕ್ಕೆ ಹೈಟ್ ಮಾಡ್ತಾರಲ್ಲ, ಮಾಡ್ತಾರೆ.
ಓಕೆ.
ಅದು ನನ್ನ ಮುಂದೆ ನಾನೊಬ್ಬ ಹೋಗುವಾಗ ಕಾರಲ್ಲಿ ಹೋಗುವಾಗ ಒಬ್ಬ ಅದೇ ಥರ ಹೋದ, ಹೊಡ್ಕೊಂಡೆ ಹೋದ ಮೇಲೆ, ಒಂದು ಬಾಕ್ಸ್ ಎಲ್ಲ ಕೆಳಗೆ ಬಿತ್ತು.
ಓ ಓ ಅಲ್ವಾ?
ಹಾ, ಬಂಡೆಗೆ ಹತ್ರ ಇರ್ತದೆ.
ಆ, ಇದೆಲ್ಲ ಸ್ವಲ್ಪ ಮೆಸೇಜ್ ಆ ಆ ಪ್ಲೇಸ್ ಅಲ್ಲೆಲ್ಲ ಹೋಗ್ಬೇಕಾದ್ರೆ.
ಹೌದು, ಸ್ವಲ್ಪ ರೈಟ್ ಹೊಡ್ಕೊಂಡು ಪಾಸ್ ಮಾಡ್ಬೇಕು, ಮುಂದೆ ಗಾಡಿ ಬರ್ತಾ ಇರ್ತದೆ, ಸ್ವಲ್ಪ ಕೇರ್ಫುಲ್ ಅಲ್ಲಿ ರೈಟ್ ಹೊಡ್ಕೊಂಡು ಸ್ವಲ್ಪ.
ಹಾ ಓಕೆ. ಹಾ ರೈಟ್ ಹೊಡ್ಕೊಂಡು ಹೋಗ್ಬೇಕು ಸ್ವಲ್ಪ ಅಲ್ವಾ?
ಹೌದು, ಹ್ಞೂ,
ಓಕೆ ಸರ್, ಮತ್ತೆ ಘಾಟ್ ಸೆಕ್ಷನ್ ಅಲ್ಲಿ ನಾವು ಗಾಡಿ ಹತ್ತಬೇಕಾದ್ರೆ ಹತ್ತುವವರೆಗೆ ಮೊದಲ ಆದ್ಯತೆ ಕೊಡ್ಬೇಕಲ್ಲ.
ಹೌದಾ, ಹೌದು,
ನಾವು ಕೆಳಗೆ ಇಳಿಬೇಕಾದ್ರೆ ನಾವು ಆದಷ್ಟು ಸ್ಲೋ ಅಲ್ಲಿ ಬರ್ಬೇಕು ಹತ್ತುವರೆಗೆ ಮೇನ್ ಅಲ್ಲ.
ಸ್ಲೋ ಬರ್ಬೇಕು ಹತ್ತುವರೆಗೆ. ಹೌದು, ಹ್ಞೂ,
ಅದೊಂದು ಇದೆಲ್ಲ ಕೆಲವೊಂದೆಲ್ಲ ನಮ್ಗೆ ಟಿಪ್ಸ್.
ಅದು ಕೆಲವರಿಗೆ ಗೊತ್ತಿರೋದಿಲ್ಲ, ಕೆಲವು ಒಟ್ಟು ಬರ್ತಾ ಇರ್ತಾರೆ, ಹತ್ತುವವನಿಗೆ ಮುಂದೆ ಬಂದ ಹಿಂದೆ ಬಿಡು ಅದೆಲ್ಲ ಆಗುದಿಲ್ಲ. ಲೋಡ್ ಗಾಡಿ ಯಾವತ್ತು ಹತ್ತುವ ಗಾಡಿಗೆ ಫಸ್ಟ್ ಚಾನ್ಸ್, ಮೊದಲ ಆದ್ಯತೆ.
ಹಾ ಅಲ್ವಾ, ಮೊದಲ ಆದ್ಯತೆ. ಹೌದು ಹೌದು.
ಅದು ಆರ್ ಟಿ ರೂಲ್ಸ್ ಅಲ್ಲಿ ಹಾಗೇನೆ, R T rules heavy licence ಕೇಳುದು ಫಸ್ಟ್, ಅದು ಏರುವವನಿಗೆ ಫಸ್ಟ್, ಇಳಿಯುವವನಿಗೆ ಫಸ್ಟ್ ಅಂತ.
ಓ ಓ ಹೌದಾ?
ಹಾ, ಅದು ಏರುವವನಿಗೆ ಫಸ್ಟ್.
ಓಕೆ. ಹಾ ಖಂಡಿತ. ಯಾಕೆ ಹೇಳಿದ್ರೆ ಅವರ ಅಪ್ಪ ಹತ್ತುದಲ್ಲ, ನಾವು ಆದಷ್ಟು.
ಹೌದು, ಅವ್ರಿಗೆ ಹಿಂದೆ ಬಿಡ್ಲಿಕ್ಕೆ ಇಲ್ಲ, ಮುಂದೆ ಬಿಡ್ಲಿಕ್ಕೂ ಇಲ್ಲ, ಆ ಥರ ಆಗ್ತದೆ.
ಹೌದೌದು ಹೌದು ಖಂಡಿತ.
ಗಾಡಿ ನಿಲ್ಲಿಸಿದ್ರೆ ಗಾಡಿ ಹಿಂದೆ ಬರ್ತದೆ, ಇಳಿಯುವವನಿಗೆ ಸೈಡಲ್ಲಿ ನಿಲ್ಲಿಸ್ಬೋದು.
ಹೌದು, ಅದು ಬೇರೆ ಲೋಡ್ ಗಾಡಿ ಇರುತ್ತೆ, ತುಂಬಾನೇ ಕಷ್ಟ ಅಲ್ವಾ?
ಹೌದು, ಕಷ್ಟ ಆಗ್ತದೆ.
ಈ ತರ ಎಲ್ಲ ಕೆಲವೊಂದೆಲ್ಲ ಟಿಪ್ಸ್ ಇದೆ. ಎಸ್ ಸರ್, ತುಂಬಾನೇ ಖುಷಿ ಆಯ್ತು ನಿಮ್ಮ ಒಟ್ಟಿಗೆ ಒಳ್ಳೆ ಒಳ್ಳೆಯ ಮಾತುಗಳೊಂದಿಗೆ ನಮ್ಮ ಸಬ್ಸ್ಕ್ರೈಬರ್ ಅವರಿಗೆ ಹಂಚಿಕೊಂಡ್ರಿ. ಫೈನಲ್ ಆಗಿ ನಮ್ಮ Madhan Manipal YouTube ಚಾನಲ್ಗೆ ಏನ್ ಹೇಳ್ತೀರಾ?
ಸಬ್ಸ್ಕ್ರೈಬ್ ಮಾಡ್ಬೇಕು ಎಲ್ಲರೂ,
<laughs> ಇನ್ನು ಸಹ ಜಾಸ್ತಿ ಮಾಡ್ಬೇಕು ಅಲ್ವಾ?
ಇನ್ನೂ ಜಾಸ್ತಿ ಆಗಬೇಕು. ಹೌದು, ಫಾಲೋವರ್ ಜಾಸ್ತಿ ಆಗ್ಬೇಕು ಇನ್ನು ವರ್ಲ್ಡಲ್ಲಿ.
ಇನ್ನು ಫಾಲೋವರ್ಸ್ ಜಾಸ್ತಿ ಆಗ್ಬೇಕು, ಇನ್ನು ವರ್ಲ್ಡ್ ಅಲ್ಲಿ ಎಲ್ಲ ನೋಡ್ಬೇಕು ಅಲ್ವಾ?
ಹೌದು, ವರ್ಲ್ಡಲ್ಲಿ ನೋಡಬೇಕು. ಆಲ್ರೆಡಿ ನಮ್ಮದೆಲ್ಲ ತುಂಬ ಜನ ಫಾರಿನ್ ಕಂಟ್ರಿಯಲ್ಲಿ ಎಷ್ಟು ಜನ ಇದ್ದಾರೆ, ನಮ್ಮ ಫ್ರೆಂಡ್ಸ್ ಸರ್ಕಲ್ ಎಲ್ಲ ಕಲಿಸಿದ್ದಾರೆ ನನಗೆ.
<laughs> ಅಲ್ವಾ?
ನನಗೆ ದುಬೈಯಿಂದ ಬಂದಿದೆ, ಸೌದಿಯಿಂದ ಬಂದಿದೆ, ಕತಾರಿಂದ ಬಂದಿದೆ, ಎಲ್ಲ ಕಡೆಯಿಂದ ನಿಜ.
ಆ ನಿಜವಾಗ್ಲು ಸರ್ ತುಂಬಾನೇ ನನ್ಗೆ ಸಹ ಒಂದು ಪ್ರೌಡ್ ಫೀಲ್ ಇದೆ, ನಮ್ಮ ಒಂದು ಸಬ್ಸ್ಕ್ರೈಬರ್ ಅಲ್ಲಿ ಸಹ ಇದ್ದಾರೆ ಅಲ್ಲಿ ಸಹ ಇದ್ದಾರಂತ.
ಹಾಂ, ಹೌದು, ಸಬ್ಸ್ಕ್ರೈಬರ್ ಎಲ್ಲಿವರೆ ಅಲ್ಲಿ. ಹೌದೌದು, ಅಲ್ಲಿ ಮುಟ್ಬೇಕು. ಹೌದು, ಇನ್ನೂ ಜಾಸ್ತಿ ಆಗ್ಬೇಕು.
ಇನ್ನು ಜಾಸ್ತಿ ಆಗ್ಬೇಕಂತ ಹೇಳ್ತೀರಾ.
ಹೌದು.
Okay sir, thank you sir, thank you so much.
Okay, thank you.